ಈಗ ನಮ್ಮಲ್ಲಿ ಈಗ ಸಮಸ್ಯೆ ಬರಲಿಕ್ಕೆ ಕಾರಣ ಏನು? ಮೂರು ಅಂಶಗಳು ನಮ್ಮಲ್ಲಿ. ಒಂದು ನಮ್ಮ ಆಹಾರ ಪದ್ಧತಿ, ಇನ್ನೊಂದು ಜೀವನ ಕ್ರಮ, ಇನ್ನು ಕಾಸ್ಮಿಕ್ ಎನರ್ಜಿ ಬ್ಲಾಕ್ ಆಗಿರೋದು ಮೂರನೇ ಕಾರಣ. ಈ ಮೂರನ್ನು ಸೆಟ್ ಮಾಡಿದ್ರೆ ಯಾವ ವ್ಯಕ್ತಿಗೂ ಕೂಡ ಸಮಸ್ಯೆನೇ ಇಲ್ಲ. ನೋಡಿ, ಪ್ರಾಣಿ ಪಕ್ಷಿಗಳು ಬದುಕ್ತವೆ, ಗಿಡ ಮರಗಳು ಬದುಕ್ತವೆ, ನಾವು ಬದುಕ್ತೀವಿ. ನಮಗೆ ಮಾತ್ರ ಯಾಕೆ ಸಮಸ್ಯೆ ಬಂತು? ಬದಲಾಗಿರೋದು ನಮ್ಮಲ್ಲಿ ಮಾತ್ರ. ಅದು ಹಿಂದೆಲ್ಲ ನಾವು ಪ್ರತಿ ದಿನನೂ ಕೂಡ ಏನೋ ಮೆಡಿಟೇಷನ್ ಮಾಡಬೇಕು ಅಥವಾ ಜೀವನದ ಬೇರೆ ಬೇರೆ ಹಂತಗಳಲ್ಲಿ ಧ್ಯಾನ ಮಾಡಬೇಕು ಅಂತ ಹಿರಿಯರು ಹಾಕೊಡ್ಲಿಕ್ಕೆ ಕಾರಣ ಇದ್ದೇನೆ. ನ್ಯಾಚುರಲ್ ಆಗಿ ನಮ್ಮ ಸಪ್ತಚಕ್ರಗಳಿಗೆ ಆ ಎನರ್ಜಿ ಬರಬೇಕು ಅಂತ. ಹಸ್ತ ಮತ್ತು ಪಾದ ನಮ್ಮ ಮನೆ ಸ್ವಿಚ್ ಬೋರ್ಡ್ ಇದ್ದಂಗೆ. ಈ ಹಸ್ತ ಮತ್ತು ಪಾದದಲ್ಲಿ ನಮ್ಮ ಇಡೀ ದೇಹದಕ್ಕೆ ಸಂಬಂಧಪಟ್ಟಂತ ಏನೇನು ಪಾರ್ಟ್ಸ್ಗಳು ಬರ್ತಾವ ಅದರೆಲ್ಲ ಪಾಯಿಂಟ್ಸ್ಗಳು ಇಲ್ಲಿರ್ತವೆ. ಒಂದು ಫ್ಯಾಮಿಲಿ ಪ್ಯಾಕೇಜ್ ಇದು. ಒಂದೇ ಟೂಲ್ಸನ್ನು ಇಡೀ ಫ್ಯಾಮಿಲಿ ಅವರೆಲ್ಲ ಬಳಸ್ಕೊಳ್ಬೋದು. ಯೋಗ ಮಾಡಬೇಕಾದ ಅವಶ್ಯಕತೆ ಇಲ್ಲ, ವಾಕಿಂಗ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅದಕ್ಕಿಂತ ಫಾಸ್ಟ್ ರಿಸಲ್ಟನ್ನು ಕೊಟ್ಟು ಬಿಡುತ್ತೆ.
ಈಗ ನಮ್ಮಲ್ಲಿ ಇತ್ತೀಚಿನ ಆಧುನಿಕ ಜಗತ್ತಿನ ವ್ಯವಹಾರಗಳು, ಕೆಲಸಗಳು, ನಮ್ಮ ಲೈಫ್ ಸ್ಟೈಲು ಇವೆಲ್ಲವನ್ನು ನೋಡಿದಾಗ ದೈಹಿಕವಾದಂಥ ಸಮಸ್ಯೆಗಳಿಗಿಂತ ಮಾನಸಿಕವಾದ ಸಮಸ್ಯೆಗಳು ಹೆಚ್ಚು ಕಾಣಿಸ್ಕೊಳ್ತವೆ.
ಖಂಡಿತ.
ಡಿಪ್ರೆಷನ್ ಇರ್ಬೋದು, ಇನ್ನೊಂದು ಮಗದೊಂದು ಎಲ್ಲ. ಆ ಮಾನಸಿಕ ಸಮಸ್ಯೆಗಳಿಗೆ ನೀವು ಯಾವ ಮೆಥಡನ್ನು ಬಳಸ್ತೀರಿ? ನಿಮ್ಮ ಹತ್ರ ಅಂದರೆ ತುಂಬ ಮೆಥಡ್ಗಳಿದೆ, ಅದಕ್ಕೆ ಕೇಳಿದ್ದು
ಹೌದು, ತುಂಬ ಮೆಥಡ್ಗಳಿವೆ. ಈಗ ನಾವು ಅವರ ಎಷ್ಟು ಇದನ್ನು ನೋಡ್ತೀವಿ, ಸಿಚುವೇಶನ್ ನೋಡ್ತೀವಿ. ಸಿಚುವೇಶನ್ ಅಂತಂದರೆ ಅವ್ರಿಗೆ ಯಾವ ಥರದ ಡಿಪ್ರೆಷನ್ನು, ಯಾವುದಾದ್ರೂ ಇನ್ಸಿಡೆಂಟಿಂದ ಆ ಥರ ಡಿಪ್ರೆಷನ್ಗೆ ಹೋಗಿದ್ದಾರಾ, ಅಥವಾ ಸ್ಟ್ರೆಸ್ಸಿಂದ ಹೋಗಿದ್ದಾರಾ, ಅಂದರೆ ಟೋಟಲ್ ಅವರಿಗೆ ವರ್ಕ್ ಒತ್ತಡದಿಂದ ಹೋಗಿದ್ದಾರಾ, ಅಥವಾ ಅವ್ರಿಗೆ ಬೇರೆ ಏನಾದರೂ ಅವರನ್ನು ಮೈಂಡ್ ಡೈವರ್ಟ್ ಆಗುವಂಥ ಇನ್ಸಿಡೆಂಟ್ ಅಲ್ಲಿ ನಡೀತಾ ಇದೆಯಾ ಅವರಿಗೆ, ಇದು ಇಂಪಾರ್ಟೆಂಟ್ ಆಗುತ್ತೆ.
ಒತ್ತಡದಿಂದ
ಇವತ್ತು ನಾವು ಎತ್ತಿಗೆ ಜ್ವರ ಬಂತು ಅಂದರೆ ಎಮ್ಮೆಗೆ ಇದು ಮಾಡ್ಲಿಕ್ಕೆ ಬರಲ್ಲ, ಕೊಡ್ಲಿಕ್ಕೆ ಬರಲ್ಲ.
ಇಂಜೆಕ್ಷನ್ ಕೊಡೋದಲ್ಲ,
ಈಗ ಇನ್ ಕೇಸ್ ಅವನಿಗೆ ಸಬ್ ಕಾನ್ಷಿಯಸ್ ಮೈಂಡಿಂದ ಸ್ಟ್ರೆಸ್ಸಿಂದ ಬಂದಿದೆ ಅಂತ ಇಟ್ಕೊಳ್ಳಿ, ಅವನಿಗೆ ನಾವು ಹಿಪ್ನೋಟಿಸಮನ್ನು ಕಲಿಸಬೇಕಾಗತ್ತೆ. ಹಿಪ್ನೋಟಿಸಮಲ್ಲಿ ಪಾಸ್ಟ್ ಲೈಫ್ ರಿಗ್ರೆಷನ್ ಅವಶ್ಯಕತೆ ಇಲ್ಲ, ಅವನಿಗೆ ಅಡ್ವಾನ್ಸ್ ಸಾಕು. ಅಡ್ವಾನ್ಸ್ ಅಂದರೆ ಏನು? ಅವರ ಸಬ್ ಕಾನ್ಷಿಯಸ್ ಮೈಂಡನ್ನು ಓಪನ್ ಮಾಡೋದು ಮತ್ತು ಕ್ಲೋಸ್ ಮಾಡುವಂಥ ಮೆಥಡ್. ಈ ಅಡ್ವಾನ್ಸ್ ಕೋರ್ಸ್ನಲ್ಲಿ ಅದೇ ಬರೋದು. ಬಿಟ್ಟರೆ ನಾವು ಅವನು ಹಿಂದೆ ಏನಾಗಿದ್ದ, ಮುಂದೆ ಏನಾಗ್ತಾನೆ, ಅವನ ಪಾರ್ಟ್ಸ್ನರ್ ಸರ್ ಅದೆಲ್ಲ ನೋಡ್ಲಿಕ್ಕೆ ಹೋಗೋದಿಲ್ಲ. ಈ ಅಡ್ವಾನ್ಸ್ ಕೋರ್ಸ್ನಲ್ಲಿ ಅವನಿಗೆ ಕೌನ್ಸಿಲಿಂಗ್ ಮಾಡಿ ಆ ನಂತರ ಅವನಿಗೆ ಆ ಮೆಥಡನ್ನು ಹೇಳ್ಕೊಡುವಂಥದ್ದು. ಅವನಿಗೆ ಏನಾಗುತ್ತೆ ಅಂದರೆ, ಒಬ್ಬ ವ್ಯಕ್ತಿ ಇವತ್ತು ಅವನಿಗೆ ಅವನ ಕೆಲಸದಿಂದ ಒತ್ತಡ ಬಂದಿರ್ಬೋದು, ಫ್ಯಾಮಿಲಿ ಕಡೆಯಿಂದ ಬಂದಿರ್ಬೋದು, ಅಥವಾ ಏನೋ ಒಂದು ಕಮಿಟ್ಮೆಂಟ್ನಿಂದ ಬಂದಿರ್ಬೋದು, ರೇಗಾಡ್ತಾನೆ ಮಾಡ್ತಾ ಅಥವಾ ಟೆನ್ಷನ್ ತಗೊಳ್ತಾನೆ, ಯಾರ್ಯಾರ ಮೇಲೂ ಹ್ಯಾರೆಸ್ ಮಾಡುವಂಥದ್ದು, ಅವನ ಬಿಹೇವಿಯರಲ್ಲೂ ಕೂಡ ಚೇಂಜ್ ಆಗಿರ್ತದೆ.
ಕರೆಕ್ಟ್,
ಆ ಪ್ರೆಷರ್ ಅವನಿಗೆ ಏನಾಗ್ತದೆ, ಅವನಿಗಂತಲ್ಲ ಚಿಕ್ಕ ಮಕ್ಕಳಿಗೂ ಕೂಡ ಹಾಗೇನೆ. ಇವತ್ತು ನಾವು ಎಜುಕೇಷನ್ ಸಿಸ್ಟಮ್ನಲ್ಲಿ ಯಾವುದನ್ನು ಫಾಲೋಅಪ್ ಮಾಡಬೇಕು, ಯಾವುದನ್ನು ಕಂಪ್ಲೀಟ್ ಮಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ.
ಅವಾಗ ಅವರು ಆ ರೀತಿ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ನಾವು ಅವರಿಗೆ ಸ್ವಲ್ಪ ಅವರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕನ್ವಿನ್ಸ್ ಆಗೋ ರೀತಿ ಒಂದು ಸಜೆಷನನ್ನು ರೆಡಿ ಮಾಡಿ ಅದನ್ನು ರಿಪೀಟ್ ಮಾಡಿಸಿ ಆ ಸಬ್ಕಾನ್ಷಿಯಸ್ ಮೈಂಡನ್ನು ಕ್ಲೋಸ್ ಮಾಡಬೇಕಾಗುತ್ತೆ. ಚಿಕ್ಕ ಮಕ್ಕಳಿಗಾದರೆ ನಾವೇ ಸೆಷನ್ಸ್ ಮಾಡಬೇಕು, ಅವ್ರಿಗೆ ಮಾಡ್ಕೊಳ್ಳಿಕ್ಕಾಗಲ್ಲ.
ಕರೆಕ್ಟ್.
ಇನ್ನು ವಯಸ್ಕರಿಗಾದರೆ ಅವರು ಈ ನಮ್ಮ ಮೆಥಡ್ಗೆ ಅಡ್ಜಸ್ಟ್ ಆದರು ಅಂದರೆ ಆ ಟೆಕ್ನಿಕಲ್ ಮೆಥಡ್ ಕಲಿಸ್ಕೊಟ್ಟು ಬಿಟ್ಟರೆ ಅವ್ನು ಮಾಡ್ಕೊತ ಹೋಗ್ತಾನೆ. ಇದು ಬೆಸ್ಟ್ ಮೆಥಡ್. ಅದ್ರ ಒಟ್ಟಿಗೆ ಸುಜೋಕ್ನಲ್ಲೂ ಕೂಡ ಅವರ ಒಂದು ಸಬ್ಕಾನ್ಷಿಯಸ್ ಮೈಂಡಿಗೆ ಸಂಬಂಧಪಟ್ಟಂಥ ಪಾಯಿಂಟ್ಗಳು ಬರ್ತವೆ, ಅದನ್ನು ಸ್ಟಿಮ್ಯುಲೇಟ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಬೇಕು. ಮತ್ತು ಅವನಿಗೆ ಸ್ವಲ್ಪ ಆತ್ಮಸ್ಥೈರ್ಯವನ್ನು ತುಂಬಬೇಕು, ಸ್ವಲ್ಪ ಈ ಥರ ಈ ಥರ ಮಾಡ್ಕೊಂಡಾಗ ಈಸಿ ಆಗುತ್ತೆ ಅನ್ನುವಂಥದ್ದು. ಅವನಿಗೆ ಸ್ವಲ್ಪ ಹಗುರ ಆಗುತ್ತೆ, ಆಗ ಮೈಂಡ್ ಕ್ಲಿಯರ್ ಆಗುತ್ತೆ. ಸಾಧ್ಯತೆ ಆದರೆ ಅವನ ಒಂದು ಬಿಸ್ನೆಸ್ ಫೀಲ್ಡ್ನಲ್ಲಿ ಏನು ಮಾಡಿಕೊಂಡ್ರೆ ಸರಿಯಾಗ್ಬೋದು ಅಂತ ನಮಗೆ ಅನುಭವ ಇದ್ದರೆ ಅದನ್ನು ಕೂಡ ಸಜೆಸ್ಟ್ ಮಾಡ್ಬೋದು ಅವನಿಗೆ.
ಹ್ಞೂ ಹ್ಞೂ ಹ್ಞೂ
ಕೆಲವುದಕ್ಕೆ ನಾವು ಪೂರ್ತಿ ಹೀಗೆ ಮಾಡ್ಲಿಕ್ಕೆ ಆಗ್ತದೆ. ಈಗ ಉದಾಹರಣೆಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಬಂದಿದೆ ಅವನಿಗೆ, ನಾವು ಅವನಿಗೆ ಕನ್ವಿನ್ಸ್ ಮಾಡೋದ್ರಿಂದ ಏನು ಬೆನಿಫಿಟ್ ಆಗುತ್ತೆ? ಆ ಫೈನಾನ್ಷಿಯಲ್ ಪ್ರಾಬ್ಲಮ್ ಅವನೇ ಕ್ಲಿಯರ್ ಮಾಡ್ಕೊಳ್ಬೇಕು.
ಬಟ್ ನಿಮ್ಮ ಈ ಪದ್ಧತಿಗಳಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮನ್ನು ಕ್ಲಿಯರ್ ಮಾಡ್ಕೋಬೋದಲ್ಲ?
ಹೌದು, ಮಾಡ್ಕೊಳ್ಬೋದು. ನಾವು ಅವಾಗ ಏನು ಮಾಡ್ತೀವಿ, ಆ ವ್ಯಕ್ತಿಗೆ ಫಸ್ಟ್ ಕನ್ವಿನ್ಸ್ ಮಾಡಿ ಕೌನ್ಸಿಲಿಂಗ್ ಮಾಡಿ ಈ ಸಬ್ಕಾನ್ಷಿಯಸ್ ಮೈಂಡನ್ನು ಓಪನ್ ಮಾಡಿ ಕ್ಲೋಸ್ ಮಾಡುವಂಥ ಸಿಸ್ಟಮನ್ನು ಹೇಳ್ತಾ ರಿಗ್ರೆಷನ್ ಮಾಡ್ತೀವಿ. ರಾಜಕ್ರಿಯೆ ರೇಖೆ ಕಲಿಸ್ಕೊಡ್ತೀವಿ ಅಲ್ಲಿ, ರೇಖಿ ರಾಜಕ್ರಿಯೆ ರೇಖಿ. ಅವಾಗೇನಾಗುತ್ತೆ, ರೇಖಿನೂ ಕೂಡ ಅವನಿಗೆ ಸಂಬಂಧಪಟ್ಟಂಥ ಹೀಲಿಂಗನ್ನು ಕೊಡುತ್ತೆ. ಇನ್ನೊಂದು ದೃಷ್ಟಿಯಲ್ಲಿ ನಾವು ಅವನಿಗೆ ಆ ಪಾಯಿಂಟಿಗೆ ಮೂಲಾಧಾರ ಚಕ್ರಕ್ಕೆ ಹೀಲ್ ಮಾಡ್ತಾ ಹೋಗೋದ್ರಿಂದ ಅವನ ಫೈನಾನ್ಸಿಯಲ್ ಕಂಡೀಷನ್ ಕೂಡ ಗ್ರೋತ್ ಆಗುತ್ತೆ ಅಲ್ಲಿ.
ಹ್ಞೂ
ಅದೇ ಅದ್ರ ಒಟ್ಟಿಗೆ ನಾವು ಮಣಿಪುರ ಚಕ್ರಕ್ಕೆ ಅವನಿಗೆ ಹೀಲಿಂಗ್ ಮಾಡ್ಲಿಕ್ಕೆ ಜಾಸ್ತಿ ಸ್ಪೆಂಡ್ ಮಾಡ್ಲಿಕ್ಕೆ ಹೇಳ್ತೀವಿ. ಅವಾಗ ಏನಾಗುತ್ತೆ, ಅವ್ರ ರಿಲೇಷನ್ಶಿಪ್ ಚೆನ್ನಾಗಿ ಡೆವಲಪ್ ಆಗ್ತದೆ. ಯಾವತ್ತು ಅವನ ರಿಲೇಷನ್ಶಿಪ್ ಡೆವಲಪ್ ಆಯಿತು ಅವ್ರಿಗೆ ಅವರಿಂದ ಸಪೋರ್ಟ್ ಸಿಗುತ್ತೆ, ಸಾಂತ್ವನ ಸಿಗುತ್ತೆ ಅಲ್ಲಿ.
ಕರೆಕ್ಟು.
ಒಂದು ಕಡೆ ಫೈನಾನ್ಸಿಯಲ್ಲೂ ಗ್ರೋತ್ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಬೀಜ ಮಂತ್ರವನ್ನು ಹೇಳ್ಕೊಡುವಂಥದ್ದು, ಹೀಲ್ ಮಾಡುವಂಥದ್ದು. ಅಷ್ಟರ ಒಟ್ಟಿಗೆ ಪಿರಾಮಿಡ್ಗಳಂತ ಇದೆ ನಮ್ಮಲ್ಲಿ, ಈ ಮನಿ ಮ್ಯಾಗ್ನೆಟ್ ಅಂತ ಹೇಳಿ. ಅವನಿಗೆ ಆ ಬಿಸ್ನೆಸ್ನಲ್ಲಿ ತೊಂದರೆ ಆಗಿದ್ದರೆ ಮನಿ ಮ್ಯಾಗ್ನೆಟನ್ನು ಇನ್ಸ್ಟಾಲ್ ಮಾಡ್ಕೊಳ್ಳೋದ್ರಿಂದ ಅವನಲ್ಲಿ ಆಟೋಮೆಟಿಕ್ ಬಿಸ್ನೆಸ್ ಇದು ಕೂಡ ಇದಾಗತ್ತೆ.
ಅದು ಮಾಡ್ತೀರಿ
ಅದನ್ನು ಇದೇ ಕ್ಯಾಟಗರಿಯಲ್ಲಿ ಪಿರಾಮಿಡ್ನಲ್ಲಿ ಬರುತ್ತೆ ಮನಿ ಮ್ಯಾಗ್ನೆಟ್ಗಳು ಕೂಡ.
ನಿಮಗೆ. ಹೇಳಿ.
ಇಷ್ಟು ಸೊಲ್ಯೂಷನ್ ಸಿಗತ್ತೆ. ಅದ್ರ ಒಟ್ಟಿಗೆ ಅವನು ಸ್ವಲ್ಪ ಮಟ್ಟಿಗೆ ಅವನಲ್ಲೇ ಅವನು ಸ್ವಲ್ಪ ಮಟ್ಟಿಗೆ ಕನ್ವಿನ್ಸ್ ಮಾಡ್ಕೊಳ್ಳುವಂಥ ಪ್ರಯತ್ನ ಕೂಡ ಮಾಡಬೇಕಾಗತ್ತೆ ಸ್ವಲ್ಪ ಮಟ್ಟಿಗೆ.
ನಿಮ್ಮ ಸಿಲೆಬಸ್ಗಳೆಲ್ಲ ಹೇಗಿರ್ತವೆ?
ಸಿಲೆಬಸ್ ಅಂತಂದರೆ ಈಗ
ಪ್ರಿಂಟ್ ಮೆಟೀರಿಯಲ್ ಎಲ್ಲ ಕೊಡ್ತೀರಾ ನೀವು?
ಹೌದೌದು, ಪ್ರತಿ ಕೋರ್ಸ್ಗೂ ಕೂಡ ನಾವು ಅವ್ರಿಗೆ ಪ್ರಾಕ್ಟೀಸ್ ಬುಕ್ ಕೊಡ್ತೀವಿ. ಪ್ರಾಕ್ಟೀಸ್ ಬುಕ್ಕನ್ನು ಕೊಟ್ಟುಕೊಂಡು ಮತ್ತೆ ಒಂದು ಲೆವೆಲ್ ಮುಗಿದ ನಂತರ ಇನ್ನೊಂದು ಲೆವೆಲ್ಲಿಗೆ ಏನು ಬೇಕು, ಆ್ಯಡಿಯೋ ಕೂಡ ಬೇಕಾಗ್ಬೋದು ಕೆಲವರಿಗೆ. ಈಗ ಆನ್ಲೈನಲ್ಲಿ ಬಂದಿರ್ತಾರೆ, ನಾವು ಆಫ್ಲೈನ್ ಬಂದಾಗ ಅಸ್ಟ್ರೋ ಟ್ರಾವೆಲ್ಲು ಮತ್ತು ರಿಗ್ರೆಷನ್ ಥೆರಪಿ ಇಲ್ಲೇ ಮಾಡಿಸ್ಬೋದು ಅವರಿಗೆ. ಅವಾಗ ನಾವು ಆನ್ಲೈನಲ್ಲಿ ಮಾಡಲಿಕ್ಕಾಗಲ್ಲ. ಅವ್ರಿಗೆ ನಾವು ಆ್ಯಡಿಯೋ ಕ್ರಿಯೇಟ್ ಮಾಡಿದ್ದೀನಿ, ಬೇರೆ ಸೆಂಟರ್ನಲ್ಲಿ ನಿಮಗೆ ಆ್ಯಡಿಯೋ ಸಿಗೋದಿಲ್ಲ. ಆ ಆ್ಯಡಿಯೋನ ಅವ್ರಿಗೆ ವಾಟ್ಸಪ್ ಮಾಡಿದ್ರೆ ಅವ್ರು ಅದನ್ನು ಕೇಳಿಸ್ಕೊಂಡ್ರು ಸಾಕು, ರಿಗ್ರೆಷನ್ ಮತ್ತು ಅಸ್ಟ್ರೋ ಟ್ರಾವೆಲನ್ನು. ಅದ್ರ ಇಮ್ಯಾಜಿನೇಷನ್ ಮಾಡ್ಕೊತ ಮಾಡ್ಕೊತ ಹೋದಾಗ ಅಲ್ಲಿ ರಿಗ್ರೆಷನ್ ಕೂಡ ಆಗತ್ತೆ ಅಲ್ಲಿ. ಇನ್ನು ರೇಖಿ ಒಟ್ಟಿಗೆ ಸುಜೋಕ್ ಬೇಕು ಅಂತಂದರೆ ಅವರಿಗೆ ಈ ಥರದ ಟೂಲ್ಸ್ಗಳನ್ನೆಲ್ಲ ಸ್ವಲ್ಪ ಕೊಡ್ತೀವಿ ನಾವು. ರೆಗ್ಯುಲರ್ ನಾರ್ಮಲ್ ಇದ್ದವರು ಕೂಡ ಇದನ್ನು ಬಳಸ್ಬೋದು, ಈ ರೀತಿ ಟೂಲ್ಸನ್ನು ಬಳಸ್ಬೋದು. ಆನಂತರ ಎಲಾಸ್ಟಿಕ್ ರಿಂಗ್ ಅಂತ ಬರುತ್ತೆ, ಮ್ಯಾಗ್ನೆಟ್ ಅಂತ ಬರುತ್ತೆ, ಇದನ್ನೆಲ್ಲ ನಾವು ಸಜೆಸ್ಟ್ ಮಾಡ್ತೀವಿ. ಈಗ ಏನಕ್ಕೆ ಅದನ್ನು ಮಾಡ್ತೀವಿ ಅಂತಂದರೆ, ಎಷ್ಟೋ ಸಂದರ್ಭದಲ್ಲಿ ಅವನ ಬಾಡಿ ಯಾವುದೇ ರೀತಿ ಆ್ಯಕ್ಟಿವಿಟಿ ಇಲ್ಲದಿದ್ದಾಗ ಅವನು ರೋಗಿ ಆಗ್ತಾನೆ ಅಲ್ಲಿ. ಅವನಿಗೆ ಹೊರಗಡೆ ವಾಕಿಂಗು ಎಕ್ಸಸೈಸ್ ಮಾಡಲಿಕ್ಕೆ ಟೈಮ್ ಇಲ್ಲ.
ಗೊತ್ತಾಯ್ತು.
ಲೇಡೀಸ್ಗೂ ಕೂಡ ಹಾಗೇನೆ, ಹೌಸ್ ವೈಫ್ಸ್ ಇರ್ತಾರೆ, ಅವ್ರು ಏನೂ ಮಾಡಲಿಕ್ಕಾಗಲ್ಲ. ಮಕ್ಕಳ ಪ್ರೆಷರ್ ಇರ್ತದೆ, ಅವ್ರು ಮತ್ತೆ ಬೇರೆ ಬೇರೆ ಮ್ಯಾನೇಜ್ ಮಾಡುವಂಥ ಸಮಸ್ಯೆ ಇರ್ತದೆ. ಮನೇಲಿ ಕೂತ್ಕೊಂಡು ಮಾಡ್ಬೋದು ಅವರು. ಈಗ ನಾವು ವಾಕಿಂಗನ್ನು ಯಾಕೆ ಮಾಡ್ತೀವಿ, ಎಕ್ಸಸೈಸನ್ನು ಯಾಕೆ ಮಾಡ್ತೀವಿ? ನಮ್ಮ ಬಾಡಿಯನ್ನು ಸ್ವಲ್ಪ ಹಗುರ ಮಾಡಬೇಕು, ಆ್ಯಕ್ಟಿವಿಟೀಸ್ನಲ್ಲಿ ತರಬೇಕು ಅಂತೇಳಿ.
ಕರೆಕ್ಟು.
ಈ ಸಾಧು ಸನ್ಯಾಸಿಗಳೆಲ್ಲ ಏನು ಬರೀ ಕಾಲಲ್ಲಿ ನಡೀತಾ ಇದ್ರು. ಈ ಸುಜೋಕ್ ಮೆಥಡ್ ಅಂದರೆ ಅದೇನೆ, ನಮ್ಮ ಹಸ್ತ ಮತ್ತು ಪಾದದಲ್ಲಿರುವಂಥ ಅಕ್ಯುಪ್ರೆಷರ್ ಪಾಯಿಂಟ್ಗಳೆಲ್ಲ ಸ್ಟಿಮ್ಯುಲೇಟ್ ಆದಾಗ ನಮ್ಮ ಬಾಡಿಯಲ್ಲಿರುವಂಥ ಪಾರ್ಟ್ಸ್ಗಳು ಕೂಡ ಆ್ಯಕ್ಟಿವ್ ಆಗುತ್ತೆ.
ಹೌದು, ಆ್ಯಕ್ಟಿವೇಟ್ ಆಗ್ತವೆ.
ಅದನ್ನು ಇವ್ರ ಮನೇಲಿ ಕೂತ್ಕೊಂಡು ಮಾಡ್ಬೋದು ನಾವು.
ಈ ಕಲೀಲಿಕ್ಕೆ ಬರ್ತಾರಲ್ಲ ಕುತೂಹಲಕ್ಕೆ, ಅವರು ಚಿಕಿತ್ಸೆಗೆ ಪರಿಹಾರವನ್ನು ಕಂಡುಕೊಳ್ಳುವ ಮೂಲಕ ಒಬ್ಬ ಚಿಕಿತ್ಸಕರಾಗಬೇಕು ಅಂತ ಬರ್ತಾರೋ, ಅಥವಾ ಕುತೂಹಲಕ್ಕೆ ಒಂದು ಕಲಿಬೇಕು ಅಂತ ಬರ್ತಾರೋ, ಆಸಕ್ತಿಗೆ ಅಂತ ಬರ್ತಾರೋ, ಅಥವಾ ವೃತ್ತಿಯಾಗಿ ತಗೋಬೇಕು ಅನ್ನುವಂಥ.
ಹೌದು, ಮೂರೂ ಕೆಟಗರಿಯವರು ನಮ್ಮಲ್ಲಿ ಬರ್ತಾರೆ.
ಹ್ಞೂ
ಈಗ ಕೆಲವು ಸೆಂಟ್ರ್ ಇದೆ, ನಾವು ಈಗ ಸುತ್ತಮುತ್ತಲು ನೋಡ್ತೀವಿ, ನಿಮಗೂ ಗೊತ್ತಿರುತ್ತೆ.
ಹ್ಞೂ
ಕೆಲವು ಸೆಂಟ್ರ್ ಅವ್ರು ಏನು ಮಾಡ್ತಾರೆ, ಬರೀ ಹೀಲಿಂಗ್ ವರ್ಸನ್ ಅಂದರೆ ಟ್ರೀಟ್ಮೆಂಟ್ ವರ್ಸನ್ ಮಾತ್ರ.
ಹ್ಞೂ ಕರೆಕ್ಟು.
ಈಗ ನನಗೆ ಸ್ವಲ್ಪ ಏನೋ ಆರೋಗ್ಯ ತೊಂದರೆ ಇದೆ ಅಥವಾ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ಡಿಪ್ರೆಷನ್ ಇದೆ, ನಿಮ್ಮ ಹತ್ರ ಬರ್ತೀನಿ. ನೀವೇನು ಮಾಡ್ತೀರಿ, ಒಂದು ಹೀಲ್ ಮಾಡುವಂಥದ್ದು, ರಿಗ್ರೆಷನ್ ಮಾಡೋದನ್ನು ಮಾಡಿ ಸೆಷನ್ಸ್ ತಗೊಂಡು ಕಳಿಸ್ತೀರಿ, ನಮಗೆ ಫೀಸನ್ನು ತಗೊಂಡು ಕಳಿಸ್ತೀರಿ. ತಿರ್ಗ ನಾವು 15 ದಿನ ಬಿಟ್ಟು 8 ದಿನ ಬಿಟ್ಟು ಮತ್ತೆ ಬರ್ಲಿಕ್ಕೆ ಹೇಳ್ತೀರಿ. ಆವಾಗ ನಾವು ಬರ್ತೀವಿ, ಆವಾಗ ನೀವು ಹೀಲ್ ಮಾಡ್ತೀರಿ. ಅವ್ರದ್ದು ಅಷ್ಟೇ ವರ್ಷನ್, ಅದನ್ನು ಬಿಟ್ಟು ಬೇರೆ ಏನೂ ಮಾಡಲ್ಲ. ನಮ್ಮಲ್ಲಿ ಹಾಗಲ್ಲ. ಯಾರು ರೇಖೆಯನ್ನಾಗ ಆರೋಗ್ಯದ ತೊಂದರೆನೋ ಅಥವಾ ಬೇರೆ ಬೇರೆ ಸಮಸ್ಯೆ ಅಂತ ಇಟ್ಕೊಂಡು ಬಂದಿರ್ತಾರೋ ಅವ್ರಿಗೆ ಎಷ್ಟು ಬೇಕೋ ಅದನ್ನು ಕಲಿಸ್ತೀವಿ ನಾವು. ಅವ್ರು ಹೇಳ್ತೀವಿ, ನೀವು ಈ ಥರ ಈ ಥರ ಮಾಡಿದ್ರೆ ಒಳ್ಳೆಯದು. ಅವ್ರಿಗೆ ಎಷ್ಟು ಬೇಕೋ ಅದು ವಿದ್ಯೆನ ಕಲ್ತ್ಕೊಂಡು ಹೋಗ್ತಾರೆ. ಅಡಿಷ್ನಲ್ ಆಗಿ ಉದಾಹರಣೆಗೆ ನಮ್ಮಲ್ಲೂ ಕೂಡ ಇನ್ನೊಂದು ಸೊಲ್ಯೂಷನ್ ಇದೆ. ಈ ಆರೋಗ್ಯದ ತೊಂದರೆ ಅಂತ ಬಂದವನಿಗೆ ನಾವು ರೇಖೆಯನ್ನು ಫಸ್ಟ್ ಕೊಡ್ತೀವಿ, ಅದ್ರ ಒಟ್ಟಿಗೆ ಸುಜೋಕನ್ನು ಹೇಳ್ಕೊಡ್ತೀವಿ. ಇನ್ನೂ ಒಂದು ಇಂಪಾರ್ಟೆಂಟ್ ಇದೆ, ನಮ್ಮಲ್ಲಿ ಈಗ ಸಮಸ್ಯೆ ಬರಲಿಕ್ಕೆ ಕಾರಣ ಏನು? ಮೂರು ಅಂಶಗಳು ನಮ್ಮಲ್ಲಿ. ಒಂದು ನಮ್ಮ ಆಹಾರ ಪದ್ಧತಿ, ಇನ್ನೊಂದು ಜೀವನ ಕ್ರಮ, ಇನ್ನು ಕಾಸ್ಮಿಕ್ ಎನರ್ಜಿ ಬ್ಲಾಕ್ ಆಗಿರೋದು ಮೂರನೇ ಕಾರಣ. ಈ ಮೂರನ್ನು ಸೆಟ್ ಮಾಡಿದ್ರೆ ಯಾವ ವ್ಯಕ್ತಿಗೂ ಕೂಡ ಸಮಸ್ಯೆನೇ ಇಲ್ಲ. ನೋಡಿ, ಪ್ರಾಣಿ ಪಕ್ಷಿಗಳು ಬದುಕ್ತವೆ, ಗಿಡ ಮರಗಳು ಬದುಕ್ತವೆ, ನಾವು ಬದುಕ್ತೀವಿ. ನಮಗೆ ಮಾತ್ರ ಯಾಕೆ ಸಮಸ್ಯೆ ಬಂತು? ಬದಲಾಗಿರೋದು ನಮ್ಮಲ್ಲಿ ಮಾತ್ರ. ಅದು
ಅವರು ಸಹಜವಾಗಿದ್ದಾರೆ,
ಅವರು ಸಹಜವಾಗಿದ್ದಾರೆ, ರೆಗ್ಯುಲರ್ ಬೇಕಾದಂಥ ಹಾಂ ಹೌದು.
ಸಹಜತೆಗೆ ತೊಂದರೆ ಆದಾಗ ಊರಿಗೆ ನುಗ್ತವೆ ಅವರು.
ಈಗ ನೋಡಿ, ನ್ಯಾಚುರಲ್ ಆಗಿ ಅವ್ರಿಗೆ ವಿಟಮಿನ್ ಡಿ ಬೇಕು, ಭೂಮಿ ಎಲ್ಲ ಕಡೆ ಓಡಾಡ್ತಾರೆ, ನ್ಯಾಚುರಲ್ ಆಗಿ ಸಿಗತ್ತೆ ಅವರಿಗೆ. ಸಾತ್ವಿಕವಾದಂಥ ಆಹಾರ ಪದ್ಧತಿ, ಅವರ ಆಹಾರ ಪದ್ಧತಿಯಲ್ಲಿ ಯಾವುದೇ ಕಲಬೆರಕೆ ಇಲ್ಲ, ಅದೇ ಥರ ಇದೆ, ನಾರ್ಮಲ್ ಆಗಿದ್ದಾವೆ. ನಮ್ಮಲ್ಲಿ ಯಾಕೆ ಆ ಥರ ಆಯಿತು ಅಂದರೆ ನಮ್ಮ ಆಹಾರ ಪದ್ಧತಿ. ಈ ಚೈನೀಸ್ ಫುಡ್ ಅಂತೇಳಿ ಏನೇನೋ ತಿಂದ್ಬಿಡ್ತೀವಿ. ಜೀವನ ಕ್ರಮದಲ್ಲಿ ನಾವು ನಮ್ಮ ಈ ಬದಲಾದಂಥ ಒಂದು ಕಾಲಘಟ್ಟದಲ್ಲಿ ಜೀವನ ಕ್ರಮದಲ್ಲಿ ಎಲ್ಲನೂ ಕೂಡ ಚೇಂಜ್ ಮಾಡ್ಕೊಂಡ್ಬಿಟ್ವಿ.
ಹೌದು,
ನ್ಯಾಚುರಲ್ ಆಗಿ ಬರ್ತಿರುವಂಥ ಯಾವ ಎನರ್ಜಿ ಕೂಡ ನಮ್ಗೆ ಬರ್ತಾ ಇಲ್ಲ.
ಹಾಗಾಗಿ ನಾವು ಮೊದಲು ಆಹಾರ ಕ್ರಮ, ಜೀವನ ಕ್ರಮ ಮತ್ತು ನಮ್ಮ ಕಾಸ್ಮಿಕ್ ಎನರ್ಜಿ.
ಈ ಕಾಸ್ಮಿಕ್ ಎನರ್ಜಿ ಬ್ಲಾಕ್ ಆದಕ್ಕೆ ಕಾರಣ ಏನು?
ನಮ್ಮಲ್ಲಿ ಕಾಸ್ಮಿಕ್ ಎನರ್ಜಿ ಬ್ಲಾಕ್ ಆಗಲಿಕ್ಕೆ ಕಾರಣ ನಮಗೆ ನಮ್ಮ ಔರ ಮತ್ತು ಸಪ್ತಚಕ್ರಗಳು ಇಂಬ್ಯಾಲೆನ್ಸ್ ಆಗೋದು. ಈಗೇನಾಗತ್ತೆ, ನಾವು 30-40 ಸೈಟಲ್ಲಿ ಮನೆ ಕಟ್ಕೊಂಡಿದ್ವಿ, ನ್ಯಾಚುರಲ್ ಆಗಿ ಬರ್ತಾ ಇರುವಂಥ ಎನರ್ಜಿ ಬರ್ತಾ ಇಲ್ಲ. ಅಥವಾ ನಮ್ಮ ಹಳೆಯ ಪದ್ಧತಿ, ಸನಾತನ ಪದ್ಧತಿಯಲ್ಲಿ ನಾವು ಏನೇನೋ ಫಾರ್ಮಾಲಿಟೀಸನ್ನು ಮಾಡಬೇಕಿತ್ತು. ನಾವು ಚಿಕ್ಕವರಿದ್ದಾಗ ನದಿಯಲ್ಲಿ ಈಜಾಡ್ತಾ ಇದ್ವಿ, ಗ್ರೌಂಡಲ್ಲಿ ಆಟ ಆಡ್ತಾ ಇದ್ವಿ, ಆನಂತರ ಕ್ಷೇತ್ರ ಯಾತ್ರೆ ಮಾಡ್ತಾ ಇದ್ವಿ. ಇದೆಲ್ಲ ನಮ್ಗೆ ನ್ಯಾಚುರಲ್ ಆಗಿತ್ತು.
ನಮ್ಗೆ ಗೊತ್ತಿರಲಿಲ್ಲ ಅದು, ಆದರೆ ಅದು ನಮಗೆ ಬೇಕಾದ್ದನ್ನು ಕೊಡ್ತಿತ್ತು,
ಹಾಂ, ಅದೆಲ್ಲ ನಮಗೆ ಬೇಕಾದನ್ನು ತನ್ನ ನ್ಯಾಚುರಲ್ ಆಗಿ ಗ್ಯಾಲಕ್ಸಿಯಿಂದ ಬರ್ತಾ ಇತ್ತು. ಇವತ್ತೇನಾಗಿದೆ, ಅದೆಲ್ಲ ಬ್ಲಾಕ್ ಆಗಿದೆ. ಆವಾಗ ನಮ್ಮಲ್ಲಿ ಇರುವಂಥ ಸಪ್ತಚಕ್ರಗಳು ಮತ್ತು ನಮ್ಮ ಪ್ರಭಾವಳಿ ಇವೆಲ್ಲ ಅದು ತನ್ನ ಇಂಬ್ಯಾಲೆನ್ಸಿಗೆ ಬಂದ್ಬಿಡ್ತವೆ. ಔರಗಳು ಅಂದರೆ ಪ್ರಭಾವಳಿ ಡ್ಯಾಮೇಜ್ ಆಗುವಂಥದ್ದು, ಚಕ್ರ ಇಂಬ್ಯಾಲೆನ್ಸ್ ಆಗುವಂಥದ್ದು. ಯಾವಾಗ ಚಕ್ರ ಇಂಬ್ಯಾಲೆನ್ಸ್ ಆಗ್ತದೋ ಆವಾಗ ಅದಕ್ಕೆ ಸಂಬಂಧಪಟ್ಟಂಥ ಪಾರ್ಟ್ಸ್ಗಳೆಲ್ಲ ಪ್ರಾಬ್ಲಮ್ ಆಗುತ್ತೆ.
ವೀಕ್ ಆಗ್ತದೆ.
ಹಾಂ, ನಮ್ಮಲ್ಲಿ ಏನಿದೆ ಅಂತಂದರೆ ನಮ್ಮ ಸಪ್ತಚಕ್ರಗಳಂದರೆ ನಮ್ಮಲ್ಲಿ 7 ಸಿಮ್ ಇದ್ದಂಗೆ 7 ಸಿಮ್ಗಳು ಕೂಡ ಆ್ಯಕ್ಟಿವೇಟ್ ಇರಬೇಕು. ಒಂದು ಸಿಮ್ ಕೆಲಸ ಮಾಡಲಿಲ್ಲ ಅಂದರೆ ನಮ್ಗೆ ಆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಲ್ಲ. ಮತ್ತು ಪ್ರತಿ ಚಕ್ರದ ಒಟ್ಟಿಗೆ ನಮ್ಮಲ್ಲಿ ನಿರ್ನಾಳ ಗ್ರಂಥಿಗಳು ಅಂತ ಇರ್ತವೆ. ಚಕ್ರ ಕರೆಕ್ಟ್ ಇತ್ತು, ಆ ನಿರ್ನಾಳ ಗ್ರಂಥಿಗಳು ತನ್ನಂತಾನೆ ಕೆಲಸ ಮಾಡ್ತವೆ. ಆ ನಿರ್ನಾಳ ಗ್ರಂಥಿಗಳು ಏನು ಕೆಲಸ ಮಾಡ್ತವೆ? ನಮ್ಮ ಬಾಡಿಗೆ ಬೇಕಾದಂಥ ಹಾರ್ಮೋನ್ಗಳನ್ನು ರಿಲೀಸ್ ಮಾಡುವಂಥ ಕೆಲಸ ಆ ನಿರ್ನಾಳ ಗ್ರಂಥಿದು.
ಕರೆಕ್ಟ್.
ಆ ಹಾರ್ಮೋನ್ಗಳು ಕರೆಕ್ಟಾಗಿ ರಿಲೀಸ್ ಆದಾಗ ಆ ಪಾರ್ಟ್ಸ್ಗಳು ಕರೆಕ್ಟಾಗಿರ್ತವೆ. ನಮ್ಮ ಒಂದು ವೆಹಿಕಲಲ್ಲಿ ಇಂಜಿನ್ ಇದ್ದಂಗೆ, ಇಂಜಿನ್ ಆಯಿಲ್ ಇದ್ರೆ ಮಾತ್ರ ಇಂಜಿನ್ ಕರೆಕ್ಟ್ ಕೆಲಸ ಮಾಡುತ್ತೆ. ಇಲ್ಲೂ ಕೂಡ ಹಾಗೆ ನ್ಯಾಚುರಲ್ ಆಗಿ ಬರ್ತಾ ಇರುವಂಥ ಹಾರ್ಮೋನ್ಗಳು ನಮ್ಮ ಬಾಡಿಯಲ್ಲಿ ಸರ್ಕ್ಯುಲೇಷನ್ ಆಗ್ತಾ ಇದ್ದರೆ ನಮ್ಗೆ ಯಾವ ರೋಗ ಇಲ್ಲ. ಹಿಮೋಗ್ಲೋಬಿನ್ ಕಂಟೆಂಟ್ ಕೂಡ ಜಾಸ್ತಿ ಇರುತ್ತೆ. ಯಾವಾಗ ಬ್ಲಾಕ್ ಆಗುತ್ತೆ? ಈ ಥರ ಇಂಬ್ಯಾಲೆನ್ಸ್ ಇದ್ದಾಗ ಅದು ಬ್ಲಾಕ್ ಆಗಿ ನ್ಯಾಚುರಲ್ ಆಗಿ ಬರ್ತಾ ಇರುವಂಥ ಆ ರೂಟು ಕ್ಲೋಸ್ ಆಗಿಬಿಡುತ್ತೆ ಅಲ್ಲಿ. ಈಗ ನಮ್ಮಲ್ಲಿ ಏನಾಗಿದೆ, ಸಪ್ತಚಕ್ರಗಳೇನಿದೆ ನಮ್ಮ ಬ್ರಹ್ಮಾಂಡದ ಗ್ರಹಗಳು ಅದಕ್ಕೆ ಕಂಟ್ರೋಲ್ ಮಾಡುವಂಥದ್ದು.
ನೇರ ಕನೆಕ್ಷನ್ ಇದೆ.
ಅಲ್ಲಿ ನಾವು ಇವತ್ತು ಹಿಂದೆಲ್ಲ ನಾವು ಪ್ರತಿ ದಿನವೂ ಕೂಡ ಏನೋ ಮೆಡಿಟೇಷನ್ ಮಾಡಬೇಕು ಅಥವಾ ಜೀವನದ ಬೇರೆ ಬೇರೆ ಹಂತಗಳಲ್ಲಿ ಧ್ಯಾನ ಮಾಡಬೇಕು ಅಂತ ಹಿರಿಯರು ಹಾಕೊಡ್ಲಿಕ್ಕೆ ಕಾರಣ ಇದ್ದೇನೆ. ನ್ಯಾಚುರಲ್ ಆಗಿ ನಮ್ಮ ಸಪ್ತಚಕ್ರಗಳಿಗೆ ಆ ಎನರ್ಜಿ ಬರಬೇಕು ಅಂತ ಹೇಳಿ. ಇವತ್ತು ಅದು ಯಾವ ಫಾರ್ಮಾಲಿಟೀಸು ನಮ್ಮಲ್ಲಿಲ್ಲ, ಹಾಗಾಗಿ ಎಲ್ಲ ಬ್ಲಾಕ್ ಹಾಕೊಂಡ್ಬಿಟ್ಟಿದೆ. ಈಗ ನಿರ್ಜೀವವಾಗಿರುವಂಥ ಚಕ್ರವನ್ನು ನಾವು ಬ್ಯಾಲೆನ್ಸ್ ಮಾಡಬೇಕು, ಅದಕ್ಕೆ ಎನರ್ಜಿ ಫಿಲ್ ಮಾಡಬೇಕು. ಆ ಎನರ್ಜಿ ಫಿಲ್ ಮಾಡುವಂಥ ಪದ್ಧತಿನೇ ಈ ರೇಖಿ, ರಾಜಕ್ರಿಯೆ ರೇಖಿ, ಏಂಜಲ್ಸ್ ಎಲ್ಲ.
ಅವರದ ಸ್ಥಿತಿಯು ಹಾಗೆ ಆಗಿದೆ.
ಹೌದೌದು, ಅವರ ನಮಗೆ ಏನಾಗುತ್ತೆ, ನಮಗೆ ಪ್ರೊಟೆಕ್ಷನ್ ಗೋಡೆ ಇದ್ದಂಗೆನೆ. ಇವತ್ತು ನೀವು ಈ ಜಾಗದಲ್ಲಿ ಕೂತ್ಕೊಂಡಿದ್ರಿ, ಇಲ್ಲಿ ಸುತ್ತಮುತ್ತಲು ಗಟ್ಟಿ ಇದ್ದಾಗ ಮಾತ್ರ ಹೊರಗಿನ ಡಿಸ್ಟರ್ಬೆನ್ಸ್ ಇಲ್ಲ.
ಹೌದು,
ಇದು ಗಟ್ಟಿ ಇಲ್ಲ ಅಂತಂದ್ರೆ ಹೊರಗಿನ ಏನೇನೋ ಬಂದು ನಮ್ಗೆ ಉಪದ್ರ ಕೊಡ್ಬೋದು. ಇಲ್ಲೂ ಕೂಡ ಹಾಗೆ ನಮ್ಮ ಸಪ್ತಚಕ್ರಗಳ ಒಟ್ಟು ಏನಿದೆ ಅದು ನ್ಯಾಚುರಲ್ ಆಗಿ ಕ್ಲಾಕ್ ವೈಸ್ ರನ್ ಆಗುತ್ತೆ, ಪ್ರದಕ್ಷಿಣಾಕಾರವಾಗಿ ಪ್ರತಿ ಚಕ್ರನು ಬ್ಯಾಲೆನ್ಸ್ನಲ್ಲಿದ್ದಾಗ ಅದರ ಎನರ್ಜಿ ಪವರಿಂದಾಗಿ ನಮ್ಮಲ್ಲಿ ಔರಾ ಕ್ರಿಯೇಟ್ ಆಗುತ್ತೆ.
ಕರೆಕ್ಟು.
ಆ ಔರಾ ಕ್ರಿಯೇಟ್ ಆದಾಗ ಅದು ಸ್ಟ್ರಾಂಗ್ ಆದಾಗ ನಮ್ಮಲ್ಲಿ will power ಕೂಡ ಜಾಸ್ತಿ ಆಗುತ್ತೆ.
ಪ್ರಾಯಶಃ ಹೊರಗಿನ ಈ ಅನವಶ್ಯಕವಾದಂಥ ಕೆಲವು ಬೇಡದೇ ಇದ್ದಂಥ ಶಕ್ತಿಗಳು, ಈ ಚಕ್ರಗಳು ಶಕ್ತವಾಗಿಲ್ಲದೇ ಇದ್ದಂಥ
ಅವಾಗ ಸೇರ್ಕೊಳ್ಳುತ್ತೆ ಅದು. ಈಗ ನಾವು ಅಂದ್ಕೊಳ್ತೀವಿ ನೋಡಿ, ಎಷ್ಟೋ ಜನ ನಮ್ಗೆ ವಾಮಾಚಾರ ಮಾಡಿದ್ರು, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ರು, ಅದು ನಮ್ಗೆ ಯಾವಾಗ ಎಫೆಕ್ಟ್ ಆಗತ್ತೆ? ನಮ್ಮಲ್ಲಿ ಪರ್ಫೆಕ್ಟ್ನೆಸ್ ಇಲ್ಲದಿದ್ದಾಗ ಮಾತ್ರ. ನಮ್ಮಲ್ಲಿ ಪರ್ಫೆಕ್ಟ್ನೆಸ್ ಇಲ್ಲದ ಇದ್ದಾಗ ಬಂದು ಅವ್ರಿಗೆ ವಾಪಸ್ ರಿವರ್ಸ್ ಆಗುತ್ತೆ ಬಿಟ್ಟರೆ ನಮಗೆ ಟಚ್ ಆಗಲ್ಲ.
ಅವ್ರಿಗೆ ಎಂಟ್ರಿ ಆಗ್ಲಿಕ್ಕೆ ಆಗೋದು
ಈಗ ನೋಡಿ, ನಾವು ಬೇರೆಯವ್ರ ಉದಾಹರಣೆ ಒಬ್ಬ ಸಕ್ಸಸ್ ಇದ್ದಂಥ ವ್ಯಕ್ತಿ ನೋಡ್ಬೋದು. ಅವನು ಅವರ ಮತ್ತು ಸಪ್ತಚಕ್ರಗಳು ಚೆನ್ನಾಗಿದ್ದರೆ ಅವನ ತಲೆ ಮೇಲೆ ಕಲ್ಲು ಎಸೆದ್ರು ಅವನು ಸಾಯಲ್ಲ.
ಸಾಧ್ಯ.
ಯಾವನು ಸಾಯ್ತಾನೆ? ಕಂಪ್ಲೀಟ್ ಅವನ ಅವರ ಮತ್ತು ಸಪ್ತಚಕ್ರಗಳು ಕಂಪ್ಲೀಟ್ ಡ್ಯಾಮೇಜ್ ಇದ್ದಾಗ ಅವನಿಗೆ ಸಪೋರ್ಟಿವ್ ಆಗಿರುವಂಥ ಎನರ್ಜಿಗಳೇ ಇರೋದಿಲ್ಲ.
ಕರೆಕ್ಟ್.
ಆವಾಗ ಅವನು ಫೇಲೂರು ಲೈಫಲ್ಲಿ, ಎಲ್ಲ ವಿಷಯದಲ್ಲೂ, ಬರೀ ಹೆಲ್ತಲ್ಲಿ ಮಾತ್ರ ಅಲ್ಲ. ಈಗ ನಮ್ಮ ರೇಖಿ, ರಾಜಕೀಯ ರೇಖಿ, ಏಂಜಲ್ಸ್ ಈ ಥರದ ಮೆಥಡ್ ಏನು ಮಾಡುತ್ತೆ, ಬರೀ ಆರೋಗ್ಯದ ಸಮಸ್ಯೆ ಮಾತ್ರ ನಿವಾರಣೆ ಮಾಡೋದಲ್ಲ, ಕಂಪ್ಲೀಟ್ ಆಗಿ ಪ್ರತಿ ಚಕ್ರ, ಒಂದೊಂದು ಚಕ್ರ ಒಂದೊಂದು ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಿರುತ್ತೆ.
ಅಂದರೆ ನಮ್ಮ ಮೂಲ ಶರೀರದ ಧಾತು ಮತ್ತು ಸ್ವಭಾವ ಮತ್ತು ಅದರ ಶಕ್ತಿಯನ್ನು ವರ್ಧಿಸ್ತದೆ ಅದು.
ಹೌದು. ಈಗ ನೋಡಿ, ನಾವು ನಮ್ಮ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ ಅಂತ ಅಂದ್ಕೊಳ್ತೀವಿ. ನಮ್ಮ ಮೂಲಾಧಾರ ಚಕ್ರ ಸರಿ ಇಲ್ಲದಿದ್ದಾಗ ಮಾತ್ರ ಆ ಪ್ರಾಬ್ಲಮ್ ಬರೋದು. ಅದ್ರ ಒಟ್ಟಿಗೆ ಆರೋಗ್ಯ ತೊಂದರೆ ಕೂಡ ಬರುತ್ತೆ. ಫೈಲ್ಸು, ಪಿಸ್ತೂಲ ಅಥವಾ ಹಾರ್ಮೋನ್ ವೇರಿಯೇಷನ್ ಆಗುವಂಥದ್ದು, ವೈಟ್ ಬ್ಲೀಡಿಂಗ್ ಲೇಡೀಸ್ಗೆ ಅದು ಅಬ್ನಾರ್ಮಲ್ ಆಗಿ ಇದಾಗುವಂಥದ್ದು, ಅಬರ್ಸನ್ ಆಗುವಂಥದ್ದು, ಅದು ನಮ್ಮ ಸ್ವಾಧಿಷ್ಠಾನ ಚಕ್ರ ಮತ್ತು ಮೂಲಾಧಾರ ಚಕ್ರದ ಮೇಲೆ ಇರುವಂಥದ್ದು. ನ್ಯಾಚುರಲ್ ಆಗುವ ಹಾರ್ಮೋನ್ಗಳು ಬರ್ತಾ ಇರಲ್ಲ, ಅದು ಆಗುತ್ತೆ. ನೆಕ್ಸ್ಟ್ ನಾವು ಸ್ವಾಧಿಷ್ಠಾನ ಚಕ್ರಕ್ಕೆ ಬಂದಾಗ ಹಾಗೆ ಗಂಡಸಿರ್ಬೋದು, ಹೆಂಗಸಿರ್ಬೋದು, ಅವರಿಗೆ ಸಂತಾನಕ್ಕೆ ಸಂಬಂಧಪಟ್ಟಂಥ ಹಾರ್ಮೋನ್ಗಳು ಕರೆಕ್ಟಾಗಿ ರಿಲೀಸ್ ಆಗೋದಿಲ್ಲ. ಆವಾಗಲೇ ಸಂತಾನ ಸಮಸ್ಯೆ ಬರೋದು. ಜೊತೆಗೆ ನೆಗೆಟಿವಿಟಿ ಸೇರ್ಕೊಳ್ಳೋದೆಲ್ಲ ಅದೇ ಸಂದರ್ಭದಲ್ಲಿ. ಮಣಿಪುರ ಚಕ್ರ ಸರಿ ಇಲ್ಲ ಅಂತಂದ್ರೆ ನಮಗೆ ರಿಲೇಷನ್ಶಿಪ್ಪೇ ಸರಿ ಇರೋದಿಲ್ಲ. ಆವಾಗ ಏನಾಗುತ್ತೆ, ವೈಮನಸ್ಸುಗಳು ಬರುವಂಥದ್ದು, ಬಿಸ್ನೆಸ್ ಡೆವಲಪ್ ಆಗದೆ ಇರುವಂಥದ್ದು, ಕಸ್ಟಮರ್ ಇಲ್ಲದಿದ್ದಾಗ ಹೆಂಗೆ ಡೆವಲಪ್ ಆಗುತ್ತೆ. ಅನಾಹತ ಚಕ್ರನೂ ಹಾಗೆ ನಮಗೆ ಡೇರಿಂಗು, will power ಎಲ್ಲನೂ ಕೊಟ್ಬಿಡುತ್ತೆ ಅದು. ಅದು ಈ ಅನಾಹತ ಚಕ್ರದ ಕೆಲಸ. ವಿಶ್ವದ ಚಕ್ರದ್ದೇನಿದೆ ನಮ್ಮದು ಕಮ್ಯುನಿಕೇಷನ್, ನಮ್ಮ ಮಾತಾಡುವಂಥ ಶೈಲಿ, ನಾವು ಜನಕ್ಕೆ ಪರ್ಫಾರ್ಮೆನ್ಸ್ ಮಾಡುವಂಥದ್ದು ಅಥವಾ ಸಿಂಗಿಂಗು ಯಾವುದೇ ಇರ್ಬೋದು, ಸ್ಪೀಚಿಗೆ ಸಂಬಂಧಪಟ್ಟಂಥದ್ದು. ಆಜ್ಞಾ ಚಕ್ರ ನಮಗೆ ದಿವ್ಯ ದೃಷ್ಟಿ, ಮುಖದಲ್ಲಿ ಬರುವಂಥ ಏನೇನು ಪಾರ್ಟ್ಸ್ಗಳಿದೆ ಅದಕ್ಕೆ ಎನರ್ಜಿ ಫೀಲ್ ಮಾಡುವಂಥದ್ದು.
ತೇಜಸ್ಸು.
14 ಥರದ ಈ ಹಾರ್ಮೋನುಗಳನ್ನು ಇದು ಒಂದೇ ಪಿಟ್ಯುಟರಿ ಗ್ರಂಥಿ ಮಾಡುತ್ತೆ ಅಲ್ಲಿ. ಅದೇ ಥರ್ಡ್ I ಅಂತ ಕರಿತೀವಿ ನಾವಿಲ್ಲಿ. ಇಲ್ಲ ಸಹಸ್ರ ಚಕ್ರ ಸರಿ ಇಲ್ಲ ಅಂತಂದರೆ ಅವರಿಗೆ ಅಬ್ನಾರ್ಮಲ್ ಆಗಿ ಈಗ ಸ್ಟ್ರೆಸ್ ಇರಬಹುದು ಅಥವಾ ಮಾನಸಿಕ ಸಮಸ್ಯೆ ಇವೆಲ್ಲ ಬಂದ್ಬಿಡ್ತವೆ. ಇವೆಲ್ಲ ಒಂದಕ್ಕೊಂದು ಲಿಂಕ್, ಇದು ಬೇರೆ ಬೇರೆ ಡಿಪಾರ್ಟ್ಮೆಂಟ್.
ಈ ಕರೆಕ್ಟು. ಈ ಸುಜೋಕ್ ಪದ್ಧತಿ ಇದೆಯಲ್ಲ, ಸುಜೋಕ್ ಪದ್ಧತಿಯನ್ನು ನಿಮ್ಮ ಟೂಲ್ಸ್ಗಳನ್ನು ಬಳಸಿ ಸ್ವಲ್ಪ ಹೇಳ್ಬೋದು ಅದನ್ನು.
ಹೌದು, ಖಂಡಿತ. ನೋಡಿ, ಈ ಸುಜೋಕ್ ಪದ್ಧತಿ ಅನ್ನುವಂಥದ್ದು ಮೂಲ ನಮ್ಮ ಇಂಡಿಯನ್ ಪದ್ಧತಿ ಅಲ್ಲ, ಇದೊಂದು ಹೊರಗೆ ಕಂಪ್ಲೀಟ್ ಹೊರಗಿನ ಪದ್ಧತಿ. ಈಗ ನಮ್ಮಲ್ಲಿ ಯೋಗ ಅಥವಾ ಎಕ್ಸಸೈಸು, ಮಾರ್ಸ್ ಪಿಟಿ ಅಂತ ಮಾಡ್ತಾರೆ ಸ್ಕೂಲಲ್ಲೆಲ್ಲ. ಅದೆಲ್ಲ ನಮ್ಮ ದೇಹವನ್ನು ಏನು ಕಂಟ್ರೋಲ್ ತಂದುಕೊಳ್ಳಲಿಕ್ಕೆ, ನಮ್ಮಲ್ಲಿ ಎನರ್ಜಿ ಫೀಲ್ ಮಾಡಲಿಕ್ಕೆ ಎಲ್ಲನೂ ಕೂಡ ಮಾಡುವಂಥದ್ದು. ಸುಜೋಕ್ ಅನ್ನುವಂಥ ಪದ್ಧತಿ ಏನಿದೆ ಅದು ಕೊರಿಯನ್ ಕಂಟ್ರಿ ಪದ್ಧತಿ, ಅದು ಕೊರಿಯಾ ದೇಶದ್ದು.
ಕೊರಿಯನ್
ಅಲ್ಲಿ ಏನು ಮಾಡ್ತಾರೆ ಅಂದರೆ ಚಿಕ್ಕ ಮಕ್ಕಳಿಂದ 12 ವರ್ಷದಿಂದ ವಯೋವೃದ್ಧರವರೆಗೂ ಸಹಿತ ಈ ಪದ್ಧತಿಯನ್ನು ಮಾಡ್ತಾರೆ.
ಮಸ್ಟರ್ಡ್ should, ಅದು ಜೀವನ ಪದ್ಧತಿ.
ಹೌದು, ಜೀವನ ಪದ್ಧತಿ. ಅವರಿಗೆ ಸ್ಕೂಲಲ್ಲೂ ಕೂಡ ಇದೊಂದು ಸಿಲೆಬಸ್ ಇದೆ.
ನಾವು ಪ್ರಪಂಚದ ಆರೋಗ್ಯವಂತರ ಅನುಪಾತ ನೋಡ್ತೀವಿ, ಕೊರಿಯಾ ದೇಶದಲ್ಲಿ ಮಾತ್ರ ಯಾಕೆ ಜಾಸ್ತಿ ಇದೆ ಅಲ್ಲ? ಜನ ಅಂದ್ಕೊಂಡ್ಬಿಡ್ತಾರೆ ಅದಲ್ಲಿ ಕ್ಲೈಮೇಟ್ ಚೆನ್ನಾಗಿರ್ಬೋದು, ಹಾಗೆ ಆಹಾರ ಪದ್ಧತಿ ಚೆನ್ನಾಗಿರ್, ಏನಿಲ್ಲ.
ಅಲ್ಲ,
ಚಿಕ್ಕ ವಯಸ್ಸಿನಿಂದಲೇ ಅವರು ಇದನ್ನು ಕಂಪಲ್ಸರಿಯಾಗಿ ಸುಜೋಕ್ ಪದ್ಧತಿನ ಅವ್ರಿಗೆ ಅಳವಡಿಸ್ಕೊಟ್ಬಿಡ್ತಾರೆ. ಸುಜೋಕ್ ಅಂದ್ರೆ ಏನು ಹಾಗಾದರೆ? ಹಸ್ತ ಮತ್ತು ಪಾದ. ಹಸ್ತ ಮತ್ತು ಪಾದ ನಮ್ಮ ಮನೆ ಸ್ವಿಚ್ ಬೋರ್ಡ್ ಇದ್ದಂಗೆ. ಈ ಹಸ್ತ ಮತ್ತು ಪಾದದಲ್ಲಿ ನಮ್ಮ ಇಡೀ ದೇಹದಕ್ಕೆ ಸಂಬಂಧಪಟ್ಟಂಥ ಏನೇನು ಪಾರ್ಟ್ಸ್ಗಳು ಬರ್ತಾವ ಅದರೆಲ್ಲ ಪಾಯಿಂಟ್ಸ್ಗಳು ಇಲ್ಲಿರ್ತವೆ.
ಕರೆಕ್ಟ್.
ಆ ಪಾರ್ಟ್ಸ್ಗಳ ಪಾಯಿಂಟ್ಸ್ ಇಲ್ಲಿರೋದ್ರಿಂದ ನಮಗೆ ಮೇನ್ ಅಂದರೆ ಹಸ್ತ ಮತ್ತು ಪಾದದಲ್ಲಿ ಸ್ಟಿಮ್ಯುಲೇಟ್ ಆಗಬೇಕು, ಅಂದರೆ ಒತ್ತಲ್ಪಡಬೇಕು, ಚುಚ್ಕೊಳ್ಬೇಕು.
ನಮ್ಮಲ್ಲಿ ಮುದ್ರೆಗಳು ಅದೇ ಆಧಾರದಲ್ಲಿ.
ಅದೇ ಅದೇ ಒಂದಕ್ಕೊಂದು ಪ್ರೆಸ್ ಆದಾಗ ಅಲ್ಲಿ ವೈಬ್ರೇಷನ್ ಕ್ರಿಯೇಟ್ ಆಗುವಂಥದ್ದು. ಈ ಸುಜೋಕ್ ಪದ್ಧತಿ ಕೂಡ ಹಾಗೇನೆ. ನಮ್ಮ ಹಸ್ತ ಮತ್ತು ಪಾದ ಎಷ್ಟು ಪರ್ಫೆಕ್ಟಾಗಿ ಆ್ಯಕ್ಟಿವೇಟ್ ಆಗ್ತದೋ ಅಷ್ಟು ಹೆಲ್ದಿಯಾಗಿರ್ತೀವಿ.
ಕರೆಕ್ಟ್,
ಉದಾಹರಣೆಗೆ ನಿಮ್ಗೆ ಹೇಳ್ತೀನಿ ನಾನು, ಋಷಿ ಮುನಿಗಳೆಲ್ಲ ಬರೀ ಕಾಲಲ್ಲಿ ನಡೀತಾರೆ, ಅಯ್ಯಪ್ಪ ಸ್ವಾಮಿ ವ್ರತಧಾರಿಗಳು ಬರೀ ಕಾಲಲ್ಲಿ ನಡೀತಾರೆ.
ಹೌದು,
ಆ ಅಯ್ಯಪ್ಪ ಸ್ವಾಮಿ ವ್ರತಧಾರಿಗಳು 45 ದಿನ ಚಪ್ಪಲಿ ಹಾಕೋದಿಲ್ಲ. ಆ 45 ದಿನ ಅವ್ರಿಗೆ ಯಾವುದೇ ಕಾಯಿಲೆ ಕೂಡ ಟಚ್ ಬರೋದಿಲ್ಲ, ಅಲ್ಲಿ ಕಂಟ್ರೋಲಿಗೆ ಬಂದ್ಬಿಡುತ್ತೆ ಅಲ್ಲಿ. ಅದೇ ಋಷಿ ಮುನಿಗಳು 110 120 ವರ್ಷ ಬದುಕಿದ್ದವ್ರು ಹೇಗೆ, ಅವ್ರು ಗುಡ್ಡ ಬೆಟ್ಟಗಳನ್ನು ಹತ್ತುವಾಗ ಕೈ ಮತ್ತು ಕಾಲಿಗೆ ಕೆಲಸವನ್ನು ಕೊಡುವಂಥದ್ದು.
ಕರೆಕ್ಟ್.
ಈ ರೀತಿ ಮಾಡೋದ್ರಿಂದ ನಮ್ಮ ಆರೋಗ್ಯ ಬಹಳ ಇಂಪ್ರೂವ್ಮೆಂಟ್ ಆಗುತ್ತೆ. ಎಲ್ಲ ಪಾರ್ಟ್ಸ್ಗಳು ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈಗ ನಮಗೆ ಯಾವುದೋ ಒಂದು ಕಾಯಿಲೆ ಬಂತು ಅಂದ್ಕೊಳ್ಳಿ, ಡಾಕ್ಟರ್ ಹೇಳ್ತಾರೆ ಒಂದು 2 ಕಿಲೋಮೀಟ್ರ್ ವಾಕಿಂಗ್ ಮಾಡಿ ಅಂತೇಳಿ. ವಾಕಿಂಗ್ ಮಾಡೋದ್ರಿಂದ ನಮ್ಮ ಕಾಲಿಗೆ ಎನರ್ಜಿ ಸಿಗ್ತದೆ ನಾವು ಅಂದ್ಕೊಂಡ್ಬಿಡ್ತೀವಿ, ಖಂಡಿತ ಅಲ್ಲ. ಅಲ್ಲಿ ಕಾಲಿನ ಅಥವಾ ಪಾದದಲ್ಲಿರುವಂಥ ಆ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಪಾರ್ಟ್ಸ್ಗಳೇನಿದೆ ಅದರೆಲ್ಲ ಪಾಯಿಂಟ್ಗಳು ಸ್ಟಿಮ್ಯುಲೇಟ್ ಆಗ್ತವೆ.
ಕರೆಕ್ಟ್.
ಆವಾಗ ನ್ಯಾಚುರಲ್ ಆಗಿ ತನ್ನ ಕೆಲಸವನ್ನು ತಾನು ಸ್ಟಾರ್ಟ್ ಮಾಡುತ್ತೆ. ನಾನು ಈ ಸುಜೋಕ್ ಥೆರಪಿಯನ್ನು ತುಂಬ ಜನರ ಮೇಲೆ ಪ್ರಯೋಗ ಮಾಡಿದ್ದೀನಿ.
ಸುಮಾರು ಯಾವ್ಯಾವ ಆರೋಗ್ಯಕ್ಕೆ ಸಂಬಂಧಪಟ್ಟ
ಎಷ್ಟು ಫಾಸ್ಟ್ ಇರುತ್ತೆ, BP, sugar ಅಥವಾ ಅಸ್ತಮ ಇರ್ಬೋದು, ಮೈಗ್ರೇನ್ ಇರ್ಬೋದು, ಅಥವಾ ಕಿಡ್ನಿ ಸಮಸ್ಯೆ ಇರ್ಬೋದು, ಅಥವಾ ಬೇರೆ ಬೇರೆ ಥರದ ಎಲ್ಲ ಸಮಸ್ಯೆಗೂ ಕೂಡ ಇದಕ್ಕೆ ಪರಿಹಾರ ಇದೆ.
ನೀವು ಮಾಡಿದ್ದೀರಿ?
ಹಾಂ, ಮಾಡಿದ್ದೀನಿ, ಎಲ್ಲರಿಗೂ ಕೂಡ ಪಾಸಿಟಿವ್ ರಿಸಲ್ಟೇ. ಅದು ಮೈಗ್ರೇನ್ ಅನ್ನುವಂಥ ಒಂದು ಚಿಕ್ಕ ಚಿಕ್ಕ ಸಮಸ್ಯೆ ಬಂತು ಅಂದರೆ ನಾವು ಒಂದು 2ರಿಂದ 3 ನಿಮಿಷದಲ್ಲಿ ಔಷಧನೇ ಇಲ್ಲ.
ಅಲೋಪತಿಯಲ್ಲಿ ಮೈಗ್ರೇನಿಗೆ ಔಷಧ ಇಲ್ಲ ಅನ್ನುವ ಲೆವೆಲ್ಲಿಗೆ ಅದನ್ನು ಕೊಂಡೋಗಿದ್ದಾರೆ.
ಹೌದೌದು.
ಹ್ಞೂ
ಅದೇ ರೀತಿ ಡಿಸ್ಕ್ ಪ್ರಾಬ್ಲಮಿಗೂ ಕೂಡ ಸೊಲ್ಯೂಷನ್ ಇಲ್ಲ. ಆಪ್ರೇಷನ್ ಮಾಡಿದ್ರು ಕೂಡ ಅಥವಾ ಸರ್ಜರಿ ಮಾಡಿದ್ರು ಕೂಡ ಏನು ಪ್ರಾಬ್ಲಮ್, ಸಮಸ್ಯೆ ಕ್ಲಿಯರ್ ಆಗಲ್ಲ.
ಹ್ಞೂ ಬಟ್ ನಿಮ್ಮ ಈ ಮೆಥಡ್
ನಮ್ಮಲ್ಲಿ 14 ವರ್ಷದಿಂದ AJ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತಗೊಳ್ತಿದ್ದವರಿಗೆ ನಾವು 1.5 ತಿಂಗಳಲ್ಲಿ ಅದನ್ನು ಕ್ಯೂರ್ ಮಾಡಿ ತೋರಿಸಿದ್ವಿ ಈ ಸುಜೋಕ್ ಪದ್ಧತಿಯಲ್ಲಿ.
Disc problem,
disc problem slip ಆದಾಗ ಅದಕ್ಕೆ ಸೊಲ್ಯೂಷನ್ನೇ ಇಲ್ಲ. ಈಗ ಫಿಸಿಯೋಥೆರಪಿ ಅದೇನೆಲ್ಲ ಹೇಳ್ತಾರೆ, ಎಲ್ಲವೂ ಕೂಡ ಟೆಂಪ್ರರಿನೇ. ಆದರೆ ಸುಜೋಕನ್ನು ಅವರು ಅಳವಡಿಸ್ಕೊಂಡು ಡೈಲಿ ಮಾಡ್ತಾ ಬಂದರೆ, ರೆಗ್ಯುಲರ್ ಮಾಡ್ತಾ ಬರಲಿ, ಔಷಧ ಇಲ್ಲದೆ ಅವರು 100% ಕ್ಯೂರ್ ಆಗ್ತಾರೆ.
ಕಿಡ್ನಿ ಸಮಸ್ಯೆ ಕೂಡ
ಕಿಡ್ನಿ ಸಮಸ್ಯೆ ಕೂಡ. ಆದರೆ ಮೇಜರಾಗಿ ಕಂಪ್ಲೀಟ್ ಡೆಡ್ ಆದಕ್ಕೆ ಏನು ಮಾಡ್ಲಿಕ್ಕೆ ಬರಲ್ಲ.
ಏನು ಮಾಡಲಿಕ್ಕಾಗೋದಿಲ್ಲ.
ಆ ಸಿಚುವೇಶನ್ ಇದ್ದಾಗ ನಾವು ಬಿಗಿನಿಂಗ್ನಲ್ಲೇ ಇದರಲ್ಲಿ ತಗೊಂಡು ಹೋದರೆ ಆ ಸಮಸ್ಯೆನೇ ಬರದೇ ರೀತಿ ಮಾಡ್ಬೋದು, ಯಾವುದಕ್ಕೂ ಕೂಡ ಮಾಡ್ಬೋದು.
ಹ್ಞೂ ಮೈಗ್ರೇನು ಇತ್ಯಾದಿ
ಮೇನ್ ಏನು ಮಾಡುತ್ತಂದ್ರೆ ಆ ಪಾಯಿಂಟಿಗೆ ರೀಚ್ ಆಗತ್ತೆ ಅದು.
ಸ್ವಲ್ಪ ಅದನ್ನು ವಿವರಿಸಿ.
ಹಾಂ, ಈಗ ನೋಡಿ, ಈ ಹಸ್ತ ಮತ್ತು ಪಾದ ಅಂತಂದಾಗ ಇಲ್ಲಿ ನಮ್ಮಲ್ಲಿ ಹಸ್ತ ಇದೆ, ಓಕೆ, ಇಲ್ಲಿ ಹೆಬ್ಬೆರಳು, ಆನಂತರ ಇದೆಲ್ಲ ಸಾಮಾನ್ಯ ಬೆರಳು, ಪ್ರತಿ ಬೆರಳಿನಲ್ಲಿ ಈ ಹಸ್ತದಲ್ಲಿ ಅದರ ಪಾಯಿಂಟ್ಗಳು ಬರ್ತವೆ ನೋಡಿ. ಈ ಪಾರ್ಟ್ಸ್ ಏನು ಕಾಣ್ತಾ ಇದೆ ಇಲ್ಲಿ ನಮ್ಮ ಹಾರ್ಟಿಗೆ ಸಂಬಂಧಪಟ್ಟಂಥ ಪಾರ್ಟ್ಗಳು. ಆ ನಂತರ ಇದೇನಿದೆ ನಮ್ಮ ಕುತ್ತಿಗೆಯ ಪಾಯಿಂಟ್, ಇದೇನಿದೆ ನಮ್ಮ ಮುಖದ ಪಾಯಿಂಟ್, ಆ ಕಡೆ ಈ ಕಡೆ ಕಿವಿಯ ಪಾಯಿಂಟ್, ಇದು ಬ್ಯಾಕ್ ಸೈಡ್. ಪ್ರತಿ ಬೆರಳಿಗೂ ಕೂಡ ಹಾಗೇನೆ ಆಯಿತಾ. ಇಲ್ಲೂ ಸಹಿತ ಹಾಗೆ ನೋಡಿ, ಇದು ಮುಖದ ಪಾಯಿಂಟ್, ನಮ್ಮ ಚಾರ್ಟ್ಗಳಲ್ಲೆಲ್ಲ ಇದೆ, ನಿಮಗೆ ಆಮೇಲೆ ಕೊಡ್ತೀನಿ ಅದು ಚಾರ್ಟನ್ನು. ಇದೇನಿದೆ ನಮ್ಮ ಎದೆಯ ಭಾಗ, ಈ ಕೆಳಗಿನ ಪಾರ್ಟ್ಸ್ ಏನಿದೆ ಇದು ನಮ್ಮ ಹೊಟ್ಟೆಯ ಭಾಗ. ಈ ಕಡೆ ರೈಟ್ ಲೆಗ್ಗು, ಈ ಕಡೆ ಲೆಫ್ಟ್ ಲೆಗ್ಗು, ಈ ಕಡೆ ರೈಟ್ ಹ್ಯಾಂಡ್, ಈ ಕಡೆ ಲೆಫ್ಟ್ ಹ್ಯಾಂಡ್. ಇದನ್ನು ನಾವು ಕರೆಕ್ಟ್ ಅನುಮೋದನೆ ಮಾಡ್ಕೊಳ್ಳುವಂಥದ್ದು. ಈಗ ನಮಗೆ ಯಾವುದೇ ಒಂದು ಡಿಸೀಸ್ ಬಂದಿದೆ ಅಂದರೆ ಇದರ ಮೇಲೇ ನಾವು ಸ್ಟಿಮ್ಯುಲೇಟ್ ಮಾಡಬೇಕಾಗತ್ತೆ. ಈಗ ಹಾರ್ಟ್ ಪ್ರಾಬ್ಲಮ್ ಇದೆ ಅಥವಾ BP problem ಇದೆ ಅಂದರೆ ಈ ಪಾರ್ಟ್ಸ್, ಈ ಭಾಗ ಏನಿದೆ ಇದನ್ನು ಒತ್ಕೊಳ್ತಾ ಇರಬೇಕು.
ಇದು ಇದು
ಪಾದದಲ್ಲೂ ಸೇಮ್ ಪಾಯಿಂಟ್ಸ್ಗಳು ಬರ್ತವೆ ಅಲ್ಲಿ. ಇದೇ ರೀತಿ ಉಬ್ಬಿನ ಭಾಗದಲ್ಲಿ ಮಾಡ್ಕೊಳ್ತಾ ಬರಬೇಕು. ಹಾರ್ಟ್, ಲಂಗ್ಸ್ ಮತ್ತು ಈ BP ಸಮಸ್ಯೆ ಇದೆಲ್ಲದಕ್ಕೂ ಕೂಡ ಹೀಗೆ ರೆಗ್ಯುಲರ್ ಇದು ಮಾಡಿ. ಆದರೆ ಇಲ್ಲೂ ಕೆಲವು ಕಂಡೀಷನ್ಸ್ ಬರ್ತವೆ. ಯಾವುದರಲ್ಲಿ? ಸುಜೋಕ್ ಥೆರಪಿಯಲ್ಲಿ. ಈಗ ರೇಖೆಯಲ್ಲಿ ಮತ್ತು ರಾಜಕೀಯ ರೇಖೆ ಏಂಜಲ್ಸ್ನಲ್ಲೆಲ್ಲ ಯಾವುದೇ ಒಂದು ರೂಲ್ಸ್ಗಳು ಬರೋದಿಲ್ಲ. ಇಲ್ಲಿ ರೂಲ್ಸ್ ಯಾವುದು ಹಾಗಾದರೆ, ನಾವು ಇದನ್ನು ಮಾಡುವಾಗ ನಮ್ಮ ಹೊಟ್ಟೆ ಖಾಲಿ ಇರಬೇಕು. ಕನಿಷ್ಠ ಒಂದು ತಾಸಿನ ಅಂದರೆ ಮಧ್ಯದ ಒಳಗಡೆ ನಾವು ಮಾಡೋದ್ರ ಒಳಗಡೆ ತಿಂಡಿ ತಿಂದಿರಬಾರ್ದು. ತಿಂಡಿ ತಿಂದು ಒಂದು ತಾಸಾದರೂ ಆಗಿರಬೇಕು ಅದು ಮಾಡುವಾಗ, ಅಥವಾ ಊಟಕ್ಕಿಂತ ಮೊದಲೇ ಮಾಡ್ಕೊಳ್ಬೋದು.
ಅಂದರೆ ಬೆಳಗ್ಗೆ ತಿಂಡಿಗಿಂತ ಮೊದಲು, ಬೆಳಗ್ಗೆ ಎದ್ದ ತಕ್ಷಣ
ರಾತ್ರಿ ಮಲ್ಕೊಳ್ಳುವಾಗ, ಈಗ ಊಟ ಆಗಿ ನೀವು ಮಲ್ಕೊಳ್ಳುವಂಥ ಹಂತದಲ್ಲಿ ಮಾಡ್ಕೊಳ್ಬೋದು
ಮಾಡ್ಬೋದು, ಅಥವಾ ನೀವು ಬೆಳಗ್ಗೆ ಎದ್ದ ತಕ್ಷಣ
ಕೂಡ ಮಾಡ್ಕೊಳ್ಬೋದು. ಸ್ಟಿಮ್ಯುಲೇಟ್ ಮಾಡುವಂಥದ್ದು, ಟೇಪ್ ಮಾಡುವಂಥದ್ದು ಏನಿದೆ ಅದು ರಾತ್ರಿ ಹೊತ್ತಿಗೆ ಮಾಡ್ಕೊಳ್ಳೋದು. ಅದು ಯಾಕೆ ಡಿಸೀಸ್ಗೆ ಸಂಬಂಧಪಟ್ಟು ಮಾಡುವಂಥದ್ದು, ಟೇಪ್ ಮಾಡುವಂಥ ಸಿಸ್ಟಮ್. ಇದೇ ರೀತಿ ಸ್ಟಿಮ್ಯುಲೇಟ್ ಮಾಡ್ಕೊಳ್ಳಿಕ್ಕೆ ನಮ್ಮಲ್ಲಿ ಬೇರೆ ಬೇರೆ ಥರದ ಟೂಲ್ಸ್ಗಳು ಸಿಗ್ತವೆ. ಎಲಾಸ್ಟಿಕ್ ರಿಂಗ್ ಅಂತ ಬರುತ್ತೆ, ಮತ್ತು ಈ ರೀತಿ ಜಿಮ್ಮಿ ಅಂತ ಬರುತ್ತೆ, ಹಸ್ತಕ್ಕೆ ಈ ರೀತಿ ರೋಲ್ ಮಾಡ್ಕೊಳ್ಳಿಕ್ಕೆ. ಎಷ್ಟು ಶಾರ್ಪ್ ಇರುತ್ತೆ, ಮ್ಯಾಗ್ನೆಟಿಕ್ ಪವರ್ ಇದೆ,
ಅದು ಇಡೀ ದೇಹಕ್ಕೆ ಸಂಬಂಧಪಟ್ಟು ಆ ಲಾಭ ಆಗುತ್ತೆ ಅದು ಇಲ್ಲಿವರೆಗೆ.
ಅದು ಅದು ಕವರ್ ಆಗುತ್ತೆ ಅಲ್ಲಿ. ಬೆರಳುವರೆಗೂ ಕೂಡ ತರ್ಬೋದು, ಎಂಡ್ವರೆಗೂ ನೋಡಿ ವೈಬ್ರೇಷನ್ ಆಗುತ್ತೆ. ನೀವು ಜಸ್ಟ್ ಇದು ಮಾಡಿ, ಜಸ್ಟ್ ನೀವು ಒಂದು ಎರಡು ಸರಿ ಮಾಡಿ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ ಅಲ್ಲಿ.
ಹೌದು,
ಅದರಲ್ಲಿ ಮ್ಯಾಗ್ನೆಟಿಕ್ ಇದಿರೋದ್ರಿಂದ ನಮ್ಮಲ್ಲಿ ಬಾಡಿಯಲ್ಲಿರುವಂಥ ಈ ಕೆಮಿಕಲ್ ಅಥವಾ ಮೆಡಿಸಿನ್ ಕಂಟೆಂಟ್ ಇದ್ರೂ ಕೂಡ ಕ್ಯಾಚ್ ಮಾಡಿಬಿಡುತ್ತೆ ಅದು.
ಹಾಂ, ಹೀಗೂ ಇದು ಮಾಡ್ಬೋದಲ್ಲ,
ಇದ್ರಲ್ಲಿ ಬೇರೆ ಬೇರೆ ವೆರೈಟಿಯಲ್ಲಿ ಸಿಗುತ್ತೆ. ಇದು ಮ್ಯಾಗ್ನೆಟಿಕ್ ಪವರ್ ಇರುವಂಥದ್ದು. ಇನ್ನು ಪಾದದ ಪಾಯಿಂಟ್ಗಳು ತುಂಬ ಡೆಪ್ತದಲ್ಲಿರೋದ್ರಿಂದ ಈ ರೀತಿ ಟೂಲ್ಸನ್ನು ಬಳಸ್ತೀವಿ ನಾವು. ಕಾಲು ಕೆಳಗಡೆ ಇಟ್ಕೊಂಡು ರೋಲ್ ಮಾಡ್ತಾ ಬರೋದು, ಯಾವ ವಯಸ್ಸಿನವರು ಕೂಡ ಮಾಡ್ಬೋದು. ಒಂದು ಫ್ಯಾಮಿಲಿ ಪ್ಯಾಕೇಜ್ ಇದು. ಒಂದೇ ಟೂಲ್ಸನ್ನು ಇಡೀ ಫ್ಯಾಮಿಲಿಯವರೆಲ್ಲ ಬಳಸ್ಕೊಳ್ಬೋದು.
ಗೊತ್ತಾಯಿತು.
ಯೋಗ ಮಾಡಬೇಕಾದ ಅವಶ್ಯಕತೆ ಇಲ್ಲ, ವಾಕಿಂಗ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅದಕ್ಕಿಂತ ಫಾಸ್ಟ್ ರಿಸಲ್ಟನ್ನು ಕೊಟ್ಟುಬಿಡುತ್ತೆ. ಇನ್ ಕೇಸ್ ಯಾರಿಗಾದರೂ ಒಂದು ಡಿಸೀಸ್ ಇದೆ ಅಥವಾ ಹೆಲ್ತ್ ಪ್ರಾಬ್ಲಮ್ ಇದೆ, ಈಗ ನೋಡಿ ನಿಮ್ಮ ಕುತ್ತಿಗೆ ಭಾಗಕ್ಕಿಂತ ಕೆಳಭಾಗದಲ್ಲಿ ನಿಮ್ಗೆ ಪ್ರಾಬ್ಲಮ್ ಇದೆ.
ಈಗ ನನಗೆ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಇದೆ.
ಕುತ್ತಿಗೆ ಇಲ್ಲಿ ತೋರಿಸಿದ್ದೀನಿ ಆಯಿತಾ, ಇದರ ಬ್ಯಾಕ್ ಸೈಡ್ ಅಂದರೆ ಇಲ್ಲಿ ಈ ಪಾಯಿಂಟಲ್ಲಿ ನೀವು ಸ್ಟಿಮ್ಯುಲೇಟ್ ಮಾಡುವಂಥದ್ದು.
ಹೌದು,
ನೀವು ಪ್ರೆಸ್ ಮಾಡಿದಾಗ ನಿಮಗಲ್ಲಿ ಅಲ್ಲಿ ನೋವಿದೆ ಅಂತಂದರೆ ಈ ಪಾಯಿಂಟಲ್ಲಿ ನೋವು ಬಂದೇ ಬರುತ್ತೆ.
ಇದು ಇದು ಇಲ್ಲಿ
ಜಸ್ಟ್ ಒತ್ತು, ಆದರೆ ಪರ್ಟಿಕ್ಯುಲರ್ ಪಾಯಿಂಟನ್ನು ಹುಡುಕೊಳ್ಬೇಕು ನೀವು. ಎಲ್ಲ ಪಾಯಿಂಟಲ್ಲಿ ಒತ್ತಲ್ಲೂ ಬರೋದಿಲ್ಲ.
ಗೊತ್ತಾಯಿತು.
ಅದರ ಪರ್ಟಿಕ್ಯುಲರ್ ಪಾಯಿಂಟ್ ಬಂದಲ್ಲಿ ನಿಮ್ಗೆ ಇಲ್ಲಿ ಜಾಸ್ತಿ ನೋವನ್ನು ತೋರಿಸುತ್ತದೆ. ಆ ಜಾಸ್ತಿ ನೋವನ್ನು ತೋರಿಸುವಂಥ ಭಾಗದಲ್ಲಿ ನೀವು ಒತ್ಕೊಳ್ಬೇಕು.
ಇದು ಹೆಬ್ಬೆರಳಿಗಾಯಿತು. ಇಲ್ಲಿ ಈ ಕುತ್ತಿಗೆ ಭಾಗಕ್ಕೆ ಇಲ್ಲೂ ಕೂಡ ಹಾಗೇನೆ ನಿಮಗೆ ನೋಡಿ, ಕುತ್ತಿಗೆ ಭಾಗದಲ್ಲಿ ಕೆಳಗಡೆ ತೊಂದರೆ ಬಂದಿರೋದ್ರಿಂದ ಅದರ ಪಾಯಿಂಟ್ಗಳು ಇಲ್ಲಿ ಬರ್ತವೆ, ಈ ಕಡೆ ಈ ಬೆರಳಿನ ಕೆಳಭಾಗದಲ್ಲಿ ಆಯಿತಾ.
ಇಲ್ಲಿ ಈ ಬೆರಳು
ಈ ಬೆರಳಿನ ಕೆಳಭಾಗದಲ್ಲಿ ರಾತ್ರಿ ಮಲ್ಕೊಳ್ಳುವಾಗ ನೀವೇನು ಮಾಡಬೇಕು, ಮ್ಯಾಗ್ನೆಟ್ ಅಥವಾ ಹಸಿ ಮೆಂತೆ ಕಾಳು ಅಂತ ಇರ್ತದೆ, ಹುರಿದಿರಬಾರ್ದು, ಅದು ರೋಸ್ಟ್ ಮಾಡಿರಬಾರ್ದು.
ಗೊತ್ತಾಯ್ತು.
ಅದನ್ನು ನೀವು ಈ ಥರ ಮೆಡಿಟೇಪ್ ಅಂತ ಸಿಗತ್ತೆ ಮೆಡಿಕಲಲ್ಲಿ, ಅದಕ್ಕೆ ಅಂಟಿಸ್ಕೊಳ್ಬೋದು.
ಹ್ಞೂ ಹ್ಞೂ ಗೊತ್ತಾಯ್ತು.
ಆ ಮೆಂತೆಕಾಳನ್ನು ಅಂಟಿಸ್ಕೊಂಡು ಇದೇ ಪಾಯಿಂಟಿಗೆ ಟಚ್ ಆಗೋ ರೀತಿಯಲ್ಲಿ ಟೇಪ್ ಮಾಡಿಬಿಡೋದು ಆಚೆ ಈಚೆ.
ಆಚೆ ಈಚೆ.
ನೆಕ್ಸ್ಟ್ ಏನು ಮಾಡಬೇಕು, ಇವತ್ತು ನೀವು ಈ ಬೆರಳಿಗೆ ಮಾಡಿದಂದರೆ ನಾಳೆ ಈ ಬೆರಳಿಗೆ, ನಾಡಿದ್ದು ಈ ಬೆರಳಿಗೆ, ಇದೇ ರೀತಿ ರೊಟೇಟ್ ಆಗ್ತ ಎಲ್ಲ ಎರಡು ಹಸ್ತದಲ್ಲಿ ಈ ಪಾಯಿಂಟಿಗೆ.
ಇದೆ ಈ ಥರ. ಹ್ಞೂ ಇದು
ಹಾಂ, ಇದು ಪಾಯಿಂಟ್, ಇದು ನಿಮಗೆ ಸಂಬಂಧಪಟ್ಟಂಥ ಪಾಯಿಂಟ್ ಇದಾಗಿರ್ತದೆ ಈ ನಿಮ್ಮ ಪ್ರಾಬ್ಲಮಿಗೆ.
ಹಾಂ ಈ ಎರಡು ಈ
ಈ ಎರಡು ಪಾಯಿಂಟು, ಇಲ್ಲೂ ಕೂಡ ಈ ಎರಡು ಪಾಯಿಂಟು, ಇಲ್ಲಿ ಈ ಎರಡು ಪಾಯಿಂಟ್. ಇನ್ ಕೇಸ್ ಮಕ್ಕಳಿಗೆ ಪದೇ ಪದೇ ನಮಗೆ ಕೆಮ್ಮಿನ ಸಮಸ್ಯೆ ಬರ್ತದೆ ಈ ಶೀತ ಎಲ್ಲ ಆದಾಗ, ಎಷ್ಟೋ ಜನ ಹಾಸ್ಪಿಟ್ಲಿಗೆ ಹಾಕೊಂಡು ಅವರಿಗೆ ಆ ಉಗಿ ಕೊಡಿಸ್ಕೊಳ್ಳುವಂಥದ್ದು ಇಂಥದ್ದೆಲ್ಲ ಮಾಡ್ತಾ ಬರ್ತಾರೆ.
ಹೌದು.
ರೆಗ್ಯುಲರ್ ಅವ್ರಿಗೆ ಕಫ ಕಟ್ಕೊಳ್ಳುವಂಥದ್ದು ಏನು ಬೇಡ, ಸಿಂಪಲ್ ಮೆಥಡ್ ಇದೆ ನೋಡಿ. ಎದೆಗೆ ಮತ್ತು ಗಂಟಲಿಗೆ ಸಂಬಂಧಪಟ್ಟಂಥ ಪಾಯಿಂಟ್ಗಳು ಈ ಪಾರ್ಟ್ ಬೆರಳಲ್ಲಿ. ಇದನ್ನು 4 ಭಾಗ ಮಾಡ್ಕೊಳ್ಳಿ, ಪೆನ್ನಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಮೇಲಿನ ಭಾಗ ಮತ್ತು ಕೆಳಗಿನ ಭಾಗ ಎಲ್ಲ ಕವರ್ ಆಗೋ ರೀತಿ ಬಿಳಿ ಮೆಣಸಿನ ಕಾಳು, ನಮ್ಮಲ್ಲಿ ಬೋಳ್ಕಾಳು ಅಂತ ಹೇಳ್ತಾರೆ, ಬೋಳ್ಕಾಳು ಅಂತ ಹೇಳ್ತಾರೆ.
ಹ್ಞೂ ಬೋಳ್ಕಾಳು ಬೋಳ್ಕಾಳು ಬೋಳ್ಕಾಳು.
ಪೆಪ್ಪರ್ ಬ್ಲ್ಯಾಕ್ ಅಲ್ಲ, ವೈಟ್ ಪೆಪ್ಪರ್ ಇಲ್ಲಿ ನಮ್ಮ ಹತ್ರ ಇದೆ ಇಲ್ಲಿ.
ಹ್ಞೂ ನಿಮ್ಮ ಹತ್ರ ಅಲ್ಲಿ ಇದೆ.
ಅದನ್ನು ಈ ಪೇಪರ್ ಟೈಪಿಗೆ ಅಂಟಿಸ್ಕೊಂಡು ಟೈಟಾಗಿ ಮಕ್ಕಳು ಕಟ್ಟಿಬಿಡಿ ರಾತ್ರಿ ಮಲ್ಕೊಳ್ಳುವಾಗ.
ಈ ಬೆರಳು,
ಈ ಬೆರಳಂದ್ರೆ ಯಾವುದೇ ಬೆರಳಿಗಾಗ್ಬೋದು ಈ ಭಾಗಕ್ಕೆ.
ಯಾವುದೇ ಬೆರಳು ಆಗ್ಬೋದು, ಈ ಭಾಗ.
ಮತ್ತು ಸ್ಟಿಮ್ಯುಲೇಟ್ ಮಾಡೋದು ಆ ಮಕ್ಕಳಿಗೆ ಚಿಕ್ಕ ಅದ್ರ ಒಟ್ಟಿಗೆ ಇದೇ ಭಾಗಕ್ಕೆ ಸ್ವಲ್ಪ ನೀವು ಕಾಟನ್ ಬಟ್ಟೆಯನ್ನು ಸ್ವಲ್ಪ ಬಿಸಿ ಮಾಡಿ ನೀರಿನಲ್ಲಿ ಅದ್ದಿ ಇಲ್ಲೂ ಕೂಡ ಟಚ್ ಮಾಡ್ಬೋದು ಅವ್ರಿಗೆ, ಅದು ಇನ್ನೂ ಬೇಗ ಸೊಲ್ಯೂಷನ್ ಆಗುತ್ತೆ. ಅಷ್ಟು ಮಾಡಿಕೊಂಡು ಇದನ್ನು ಟೇಪ್ ಮಾಡಿಬಿಟ್ರೆ ನೀವು ಬೇಕಾದ್ರೆ ಚಾಲೆಂಜಿಗೆ ಆಗಿ ತಗೊಳ್ಳಿ, ಒಂದು ತಾಸಿನಲ್ಲಿ ಅವ್ರ ಕೆಮ್ಮು ನಿಂತೋಗ್ಬಿಡುತ್ತೆ ಅಲ್ಲಿ, ಯಾವುದೇ ರೀತಿ ಕೆಮ್ಮು ಇರ್ಬೋದು.
ಅರೆ ರೀ,
ನಾವು ತುಂಬ ಜನ ನಮ್ಮ ಮಕ್ಕಳಿಗೆ ನಾವು ಈ ಸುಜೋಕ್ ಥೆರಪಿಯನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ ನಂತರ ಈ ಕೋಲ್ಡ್ ರಿಲೇಟೆಡ್ಡು ಯಾವ ಸಮಸ್ಯೆ ಇರಲಿ
ಅಂದರೆ ಇದನ್ನು ಪ್ರತಿಯೊಬ್ಬರು ತಾಯಿಯಂದಿರು ಕಲ್ತ್ಕೊಂಡ್ರೆ ಒಳ್ಳೆಯದು.
ಕಲ್ತ್ಕೊಂಡ್ರೆ ತುಂಬ ಒಳ್ಳೆಯದು. ಫ್ಯಾಮಿಲಿಯಲ್ಲಿ ಯಾರಾದರೂ ಒಬ್ಬರು ಕಲ್ತ್ಕೊಂಡ್ರೆ ಇಡೀ ಫ್ಯಾಮಿಲಿಗೂ ಸಹಿತ ನಮಗೆ ಸೊಲ್ಯೂಷನ್ ಸಿಗುತ್ತೆ.
ಹೌದು, ಕರೆಕ್ಟ್.
ನಮಸ್ಕಾರ, ನನ್ನ ಹೆಸರು ರಂಜನಾ ಅನಂತ ಭಟ್ ಅಂತ. ನಾನು ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿ ತಾಲೂಕಿನವಳು. ನಾನು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದೀನಿ. ಅಂದರೆ ನಾನು 3 ಕ್ಲಾಸನ್ನು ಸಿರ್ಸಿಯಲ್ಲೇ ತಗೊಂಡಿದ್ದೀನಿ. ಉಸುವಿ ರೇಖಿಯ ಮೊದಲ ಹಂತ, ಎರಡನೇ ಹಂತ, ಮೂರನೇ ಹಂತ ಅಂತ. ಉಳಿದ ಕ್ಲಾಸ್ಗಳನ್ನು ನಂಗೆ ತೆಗೆದುಕೊಳ್ಳಿಕ್ಕೆ ಸರಿಯಾದ ಗುರುಗಳು ಸಿಗದ ಕಾರಣ ಅದು ಹಾಗೆ ಪೋಸ್ಟ್ಪೋನ್ ಆಯ್ತಾ ಹೋಯಿತು. ಆಮೇಲೆ ಒಂದು 10 ವರ್ಷ ಆದಮೇಲೆ ಅದನ್ನು ನಾನು ರೇಖಿಯನ್ನು ಬಿಡಲಿಲ್ಲ, ಕಂಟಿನ್ಯೂ ಮಾಡ್ತಾನೆ ಬಂದೆ ಹಸ್ತಕ್ರಮವನ್ನು. ಆಮೇಲೆ 3 ವರ್ಷ, 10 ವರ್ಷ ಆದಮೇಲೆ ಮತ್ತೆ ಇನ್ನಷ್ಟು ಕ್ಲಾಸ್ಗಳನ್ನು ತೆಗೆದುಕೊಳ್ಳಿಕ್ಕೆ ನನಗೆ ವರವಾಗಿ ಸಿಕ್ಕಿದ್ದು ವಿಶ್ವಚೇತನ ರೇಖಿ ಕೇಂದ್ರ ಹೊನ್ನಾವರ. ಅದರ ಗುರುಗಳಾದ ಕೃಷ್ಣಾಚಾರ್ಯವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ರು. ಯಾವುದೇ ಕಾರಣಕ್ಕೂ ಯಾವುದೇ ಟೈಮ್ ನಾವು ಫೋನ್ ಮಾಡಿ ಮಾತಾಡಿದ್ರು ಕೂಡ ಅವ್ರಿಗೆ ಬಿಡುವಿಲ್ಲದೆ ಹೋದರೂ ಸಹಿತ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ವಿವರಣೆ ಕೊಟ್ಟು ಆಮೇಲೆ ಅವರಾಗೆ ತಿರುಗಿ ಕಾಲ್ ಮಾಡಿ ಇನ್ನಷ್ಟು ಮಾಹಿತಿಗಳನ್ನು ಕೊಡ್ತಾಯಿದ್ರು. ಆದ ಕಾರಣ ಇನ್ನು ಉಳಿದ ಕ್ಲಾಸ್ಗಳಂದರೆ ರಾಜಕ್ರಿಯೆ ಏಂಜಲ್ಸ್ಗಳನ್ನು ನಾನು ಬೇಗ ಬೇಗ ತಗೊಳ್ಳೋಗಾಯಿತು. ಅಂದರೆ ಸ್ಟೆಪ್ ಬೈ ಸ್ಟೆಪ್ಪೇ ತಗೊಂಡಿದ್ದೇನೆ. ಬೇಗ ಬೇಗ ಅಂದರೆ ಒಂದೇ ಸತಿ ಡಿಗ್ರಿಯನ್ನು ಕೊಡಲಿಲ್ಲ ಅವರು.
ಆಮೇಲೆ ರೇಖಿ ಬಗ್ಗೆ ಹೇಳೋದಾದರೆ, ಅಂದರೆ ರೇಖಿಯ ಸಾಧನೆ ಇದು ನನ್ನ ಸಾಧನೆಯೇ. ಅಂದರೆ ನಾನು ರೇಖಿ ಮಾಸ್ಟರ್ ಆಗಲಿಕ್ಕೂ ಸಹ ಅವರೇ ನನಗೊಂದು ರೀತಿ ಪ್ರೇರಣೆಯೂ ಹೌದು. ಅದು ನನ್ನ ಕನಸಾಗಿತ್ತು, ಸಿರ್ಸಿಯಲ್ಲಿ ನಾನೊಂದು ಕ್ಲಾಸ್ ಮಾಡಬೇಕು, ನಾಲ್ಕು ಜನರಿಗೆ ಉಪಯೋಗ ಆಗಬೇಕು ಹೇಳೋದೇ ನನ್ನೊಂದು ಉದ್ದೇಶವಾಗಿತ್ತು. ಹಾಗೆ ನನಗೆ ಅದು ರೇಖಿಯನ್ನು ನಾನು ಮಾಡ್ತಾ ಮಾಡ್ತಾ ನಾನು ಬೇರೆಯವರಿಗೂ ಹೀಲಿಂಗ್ ಮಾಡ್ತಾ ಹೋದೆ. ಅವರಿಗೂ ಸಹ ಅವರ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯವಾಯಿತು. ಅವರು ಕೂಡ ಈಗ ರೇಖಿಯನ್ನು ಕಲಿತಿದ್ದಾರೆ. ಹಾಗೆಯೇ ಇನ್ನು ವಿಶ್ವಚೇತನ ರೇಖಿ ಕೇಂದ್ರ ಹೊನ್ನಾವರದಲ್ಲಿ ತುಂಬ ಜನ ಕಲ್ತಿದ್ದಾರೆ. ಅವರು ಕೂಡ ಸಹ ಇದೇ ನಾ ಹೇಳ್ದಾಗೆ ಹೇಳ್ತಾರೆ, ಗುರು ಸರ್ ನಮ್ಗೆ ಎಷ್ಟೊತ್ತಿಗೆ ಫೋನ್ ಮಾಡಿದ್ರು ಸಿಗ್ತಾರೆ, ಬೇರೆಯವ್ರು ಹಾಗಲ್ಲ ಅವರು. ಅಂದರೆ ಬೇರೆಯವರು ಈಗ ನಮಗೆ ಬಿಡುವಿಲ್ಲ, ಆಮೇಲೆ ಫೋನ್ ಮಾಡಿ, ಅಥವಾ ಅವ್ರಿಗೆ ಸಿಗೋದೇ ಇಲ್ಲ. ಆದರೆ ಇವ್ರು ಹಾಗಲ್ಲ, ಯಾವುದೇ ಟೈಮ್ ಎನಿ ಟೈಮ್ ನಾವು ಕಾಲ್ ಮಾಡಿದ್ರು ಅವ್ರು ನಮಗೆ ಸಿಗ್ತಾರೆ. ಅದೊಂದು ಭರವಸೆನ ನಾನು ಎಲ್ಲರಿಗೂ ಕೊಡಬಲ್ಲೆ. ಆಮೇಲೆ ರೇಖಿಯನ್ನು ನಾವು ಚಿಕ್ಕ ಮಕ್ಳಿಗೆ ಸಹಿತ ಕಲಿಸೋದ್ರಿಂದ ಅವರ ರೋಗವನ್ನು ಅವರೇ ಗುಣಪಡಿಸ್ಕೊಳ್ಳುವಂಥದ್ದು. ರೇಖಿಯಲ್ಲಿ ಇನ್ನುಳಿದ ಒಂದು ವಿಷಯ ಹೇಳೋದಾದರೆ, ರೇಖಿ ದಿನನಿತ್ಯ ಪ್ರತಿದಿನ ನಾವು ಅದನ್ನು ರೇಖಿಯನ್ನು ಹಸ್ತಕ್ರಮವನ್ನು ಮಾಡೋದ್ರಿಂದ ನಮಗೆ ಬಹುಶಃ ಯಾವ ರೋಗನೂ ಬರಲಾರದು ಹೇಳೋದು ನನ್ನ ನಂಬಿಕೆ. ನಾನು ರೇಖಿ ಕಲೀಲಿಕ್ಕೆ ಕಾರಣ ನನಗೆ ಮೊದಲೇ ಕಾಲು ನೋವಿತ್ತು. ಅಂದರೆ ನಾ ಪೂರ್ತಿಯಾಗಿ ಡಿಗ್ರಿಯನ್ನು ಪಡೆದುಕೊಳ್ಳಿಕ್ಕೆ ಕಾರಣ ಇದೆ. ನನಗೆ ರೇಖಿಯಲ್ಲಿ ಮುಂದೆ ಏನಿದೆ ಅಂತ ನೋಡಬೇಕು ಅಂತಲೇ ಹೊರಟೆ. ಅಂದರೆ ನಾನು ಇವತ್ತು ಗ್ರ್ಯಾಂಡ್ ಮಾಸ್ಟರ್ ಆಗಿದ್ದೀನಿ. ಇದನ್ನು ನಮಗೆ ಕೊಟ್ಟಂಥ ಡಾಕ್ಟರ್ ಮಿಕಾವೋ ಉಸುಯಿ ಅವರಿಗೆ ನಾನು ಮತ್ತೊಮ್ಮೆ ಧನ್ಯವಾದವನ್ನು ಹೇಳ್ತಾ, ನಮಗೆ ಪರಿಚಯಿಸಿದಂಥ ಅವರಿಗೆ ಧನ್ಯವಾದವನ್ನು ಹೇಳ್ತೇನೆ. ಹಾಗೆಯೇ ನಾವು ಮಕ್ಕಳಿಗೆ ಆಸ್ತಿಯನ್ನು ಮಾಡಿರ್ತೇವೋ ಬಿಡ್ತೇವೋ ಗೊತ್ತಿಲ್ಲ, ಆದರೆ ಪ್ರತಿಯೊಂದು ಮನೆಯಲ್ಲೂ ಒಂದು ಅಥವಾ ಎರಡು ಮಕ್ಕಳಿದ್ದೇ ಇರ್ತಾರೆ. ಅವ್ರಿಗೆ ನಾವು ರೇಖಿಯ ಒಂದು ದೀಕ್ಷೆಯನ್ನು ಕೊಟ್ಟು ಅವರೂ ಸಹ ರೇಖಿ ಗುರುಗಳನ್ನಾಗಿ ಮಾಡೋದ್ರಿಂದ ಇಡೀ ಜಗತ್ತೇ ಒಂದು ವಿಶ್ವ ಚೈತನ್ಯವಾಗಿ, ವಿಶ್ವಮಯವಾಗಿ ಎಲ್ಲರೂ ಮೆಚ್ಚುವಂಥ ಜಗತ್ತು ನಮ್ಮದಾಗತ್ತೆ ಹೇಳೋದು ನನ್ನದೊಂದು ಆಸೆ, ಭಾವನೆ. ಧನ್ಯವಾದಗಳು.